yuvachethana ಯುವ ಸಾಧಕರನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಕಾರ್ಯಕ್ರಮ. ಎಲೆಮರೆ ಕಾಯಂತಿರುವ ಯುವ ಪ್ರತಿಭೆಗಳನ್ನು ಗುರುತಿಸಿ ಅವರನ್ನು ಸಮುದಾಯಕ್ಕೆ ಪರಿಚಯಿಸುವ ವಿನೂತನ ಕಾರ್ಯಕ್ರಮವೇ yuvachethana. ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ ಒಂಬತ್ತು ಗಂಟೆ ಐವತ್ತು ನಿಮಿಷಕ್ಕೆ, ಮರುಪ್ರಸಾರ ಗುರುವಾರ ಮಧ್ಯಾಹ್ನ ಮೂರು ಗಂಟೆ ಹತ್ತು ನಿಮಿಷಕ್ಕೆ ನಿಮ್ಮ ನೆಚ್ಚಿನ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani ರೇಡಿಯೋ. ಇದು ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಯುವ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ yuvachethana ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಈ ದಿನದ ನಮ್ಮ yuvachethana ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ಅತಿಥಿಯು ಸಾಕಷ್ಟು ವರ್ಷಗಳಿಂದ ಜಾನಪದ ಹಾಡುಗಾರಿಕೆ ಮತ್ತು ಕಂಸಾಳೆ ನೃತ್ಯದಲ್ಲಿ ತಮ್ಮ ಕಲಾ ಪ್ರತಿಭೆಯನ್ನು ವಿವಿಧ ಕಾರ್ಯಕ್ರಮಗಳಲ್ಲಿ ಪ್ರದರ್ಶಿಸುತ್ತಾ ಬರುತ್ತಿದ್ದಾರೆ. ವೃತ್ತಿಯಲ್ಲಿ ಸಾಮಾಜಿಕ ಕೆಲಸಗಾರರಾಗಿದ್ದರೂ ಈ ಜಾನಪದ ಕಲೆಯಲ್ಲಿ ಆಸಕ್ತಿಯಿಂದ ಇವುಗಳಲ್ಲಿ ತೊಡಗಿಸಿಕೊಳ್ಳುತ್ತಾ ಪ್ರಸ್ತುತ ಇವರು ತಮ್ಮ ಕಲಾ ಪ್ರತಿಭೆಯಿಂದ ಯುವ ಜಾನಪದ ಪ್ರಪಂಚ ಪ್ರಶಸ್ತಿಗೂ ಭಾಜನರಾಗಿದ್ದಾರೆ. ಹೀಗೆ ತಮ್ಮ ವಿವಿಧ ಜನಪದ ಕಲಾ ಪ್ರತಿಭೆಯ ಮೂಲಕ ಗುರುತಿಸಿಕೊಳ್ಳುತ್ತಾ ಪ್ರಸ್ತುತ ಜಾನಪದ ಪ್ರಪಂಚ ಪ್ರಶಸ್ತಿಗೆ ಭಾಜನರಾಗಿರುವ ತಾಲೂಕಿನ ಯುವ ಕಲಾವಿದರಾದಂಥ H D Kote ತಾಲೂಕಿನ beeramballi ಗ್ರಾಮದ ಶ್ರೀಯುತ ajay kumar ರವರು ಈ ದಿನದ ನಮ್ಮ yuvachethana ಕಾರ್ಯಕ್ರಮದ ಅತಿಥಿಗಳು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಅವರ ಈ ಜಾನಪದ ಜೀವನದ ಕುರಿತು, ಅವರ ಕಲಾ ಪ್ರತಿಭೆಯ ಕುರಿತು ಇನ್ನಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
Thank you sir, thank you very much.
Sir, ಮೊದಲಿಗೆ ಬಹಳ ಸಂತೋಷ, ಹಾಗೇನೆ ಮತ್ತೊಮ್ಮೆ ತಮಗೆ ಅಭಿನಂದನೆಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ತಾವು ಈ ಜಾನಪದ ಕಲೆಗಳಲ್ಲಿ ತೊಡಗಿಸ್ಕೊಳ್ತಾ ಬರ್ತಾ ಪ್ರಸ್ತುತ ಯುವ ಜಾನಪದ ಪ್ರಪಂಚ ಪ್ರಶಸ್ತಿಗೆ ತಾವು ಭಾಜನರಾಗಿರುವಂಥದ್ದು ಆ ತಾಲೂಕಿಗೆ ಒಂದು ಖುಷಿಯ ಪಡುವ ವಿಚಾರ ಅಂತ ತಿಳಿಸ್ತಾ ನಮ್ಮ Janadhwani ಪರವಾಗಿ ಹಾಗೂ ತಾಲೂಕಿನ ಜನತೆಯ ಪರವಾಗಿ ಮತ್ತೊಮ್ಮೆ ಅಭಿನಂದನೆಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಸರ್.
ಧನ್ಯವಾದಗಳು ಸರ್.
ಹೇಗಿದೆ ಸರ್ ಪ್ರಸ್ತುತ ಯುವ ಜಾನಪದ ಪ್ರಪಂಚ ಪ್ರಶಸ್ತಿಗೆ ಭಾಜನರಾಗಿರೋ ಖುಷಿಯನ್ನು ನಮ್ಮ ಜೊತೆ ಹಂಚ್ಕೊಳ್ಳಿ ಸರ್.
ಖಂಡಿತ ಸರ್, ಎರಡ್ ಸಾವಿರದ ಇಪ್ಪತ್ತ್ಮೂರರ ಯುವ ಜಾನಪದ ಪ್ರಪಂಚ ಅಂತ ಏನು ಹೇಳಿ ಘೋಷಣೆ ಮಾಡಿದ್ರು, ಅದು ನನಗೆ ಆಕಸ್ಮಿಕವಾಗಿ ಬಂದಂಥ ಪ್ರಶಸ್ತಿ ಅಂತ ಇದು ಮಾಡ್ತೀನಿ ಸರ್ ನಾನು. ಯಾಕಂದರೆ ನಾನು ಕಮ್ಯುನಿಟಿಲಿ ವರ್ಕ್ ಮಾಡ್ತಾ ಇರೋದ್ರಿಂದ ನನಗೆ ಈ ಥರ ಪ್ರಶಸ್ತಿ ಬೇಗ ಒಲಿತದೆ ಅಂತ ಗೊತ್ತಿರಲಿಲ್ಲ. ಒಂದು ಜನಪದ ಜಂಗಮ ಅಂತೇಳಿ ನಾವು ಒಂದು ಟೀಮ್ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಮುಖ್ಯ ಗಾಯಕರಾದಂಥ ಡಾಕ್ಟರ್ ಸೋಮಶೇಖರ್ ಪಿ ಅಂತ ನಿಮಗೆ ಗೊತ್ತಿರ್ಬೋದು. ಅವರು ಅವರು ಫೋನ್ ಮಾಡಿ ನಮಗೆ ಹೇಳಿದ್ರು, ಈ ಥರ ಎರಡು ಸಾವಿರದ ಇಪ್ಪತ್ತ್ಮೂರರ ಯುವ ಜನಪದ ಪ್ರಪಂಚ ಪ್ರಶಸ್ತಿಗೆ ನೀವು ಆಯ್ಕೆಯಾಗಿದ್ದೀರಾ ಹಾಗೆ ಹೇಗೆ ಅಂತ ಹೇಳಿದಾಗ ತುಂಬ ಖುಷಿ ಆಯಿತು. ಯಾಕಂದರೆ ಇಷ್ಟು ಬೇಗ ನಮಗೆ ಇದೊಂದು ಪ್ರಶಸ್ತಿ ಒಲಿದು ಬರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಅದಾದ ನಂತರ ಜಿಲ್ಲಾ Kannada ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು, Kannada ಜಾನಪದ ಪರಿಷತ್ನ ಅಧ್ಯಕ್ಷರಾದಂತಹ ಕ್ಯಾತ್ನಳ್ಳಿ ಪ್ರಕಾಶ್ ರವರು ಕೂಡ ಫೋನ್ ಮಾಡಿ ನಿಮಗೆ ಪ್ರಶಸ್ತಿಗೆ ಆಯ್ಕೆ ಮಾಡ್ಕೊಂಡಿದ್ದೀವಿ, ಯುವ ಕಲಾವಿದರನ್ನ ಗುರುತಿಸಿ ಪ್ರೋತ್ಸಾಹಿಸೋ ಕೆಲಸ ಮಾಡಬೇಕು, ಅದಕ್ಕೋಸ್ಕರ ಆಯ್ಕೆ ಮಾಡಿದ್ದೀವಿ, ನೀವು ಬಂದು ಈ ಪ್ರಶಸ್ತಿಯನ್ನು ಇದೇ ಡಿಸೆಂಬರ್ ಇಪ್ಪತ್ನಾಲ್ಕು ಕಾರ್ಯಕ್ರಮ ಇದೆ, ಬಂದು ಭಾಗವಹಿಸಿ ಪ್ರಶಸ್ತಿಯನ್ನು ಸ್ವೀಕರಿಸಬೇಕು ಅಂತೇಳಿ ಫೋನ್ ಮಾಡಿದರು. ಅದು ಕೂಡ ತುಂಬ ಖುಷಿಯಾಯಿತು ನನಗೆ. ಜೊತೆಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ಏನಪ್ಪ ಅಂತಂದರೆ ಈ ಪ್ರಶಸ್ತಿ ಸ್ವೀಕರಿಸಿರೋದ್ರಲ್ಲಿ ನಾನು ತುಂಬ ಚಿಕ್ಕವನು, ಯಾಕಂದರೆ ಅಲ್ಲಿ ಇದ್ದವ್ರೆ ಅಂತೆಲ್ಲ ತುಂಬ ಸೀನಿಯರ್ಸ್ಗಳೇ, ಅದರಿಂದ ಅವ್ರ ನಡುವೆ ನಾನು ಪ್ರಶಸ್ತಿಯನ್ನು ಸ್ವೀಕರಿಸಿದ್ದೀನಿ ಅನ್ನೋದೊಂದು ತುಂಬ ಖುಷಿ ಆಯಿತು ಸರ್.
ಸರ್, ಹಾಗಿದ್ರೆ ತಮ್ಮ ಈ ಜಾನಪದ ಕಲಾ ಜೀವನದ ಅನುಭವವನ್ನು ಕುರಿತು ತಿಳಿಯೋಕ್ಕೂ ಮುಂಚೆ ತಮ್ಮ ಬಾಲ್ಯ ಹಾಗೂ ಶೈಕ್ಷಣಿಕ ಶಾಲಾ ಜೀವನದ ಅನುಭವ ಹೇಗಿತ್ತು ಸರ್?
ಸರ್, ನನ್ನ ಬಾಲ್ಯ ಜೀವನ ಅಂತಂದರೆ beeramballi, ಹುಟ್ಟಿದ್ದು ಬೆಳೆದಿದ್ದೆಲ್ಲ ಬೀರಂಬಳ್ಳಿನೇ. ಅಲ್ಲಿ ನನ್ನ ಶೈಕ್ಷಣಿಕ ಜೀವನವನ್ನು ನೋಡೋದಾದರೆ ಆ ತಂದೆ ಹೆಸರು ಸೋಮಣ್ಣ ಅಂತೇಳಿ, ಅವ್ರು ಇವಾಗಿಲ್ಲ. ಮತ್ತು ತಾಯಿ ಹೆಸರು ಭಾಗ್ಯಮ್ಮ ಅಂತ. ಇನ್ನಿಬ್ಬರು ಅಣ್ಣದಿರಿದ್ದಾರೆ, ಉದಯ್ ಕುಮಾರ್ ಮತ್ತು ವಿಜಯ್ ಕುಮಾರ್. ಒಬ್ಬಳು ತಂಗಿ ಇದ್ದಾಳೆ ಗೀತಾ ಅಂತೇಳಿ. ಇನ್ನು ನನ್ನ ಶೈಕ್ಷಣಿಕ ಶಾಲಾ ಜೀವನವನ್ನು ನೋಡೋದಾದರೆ ನಾನು ಪ್ರಾಥಮಿಕ ಶಿಕ್ಷಣವನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೀರಂಬಳ್ಳಿಯಲ್ಲಿ ನಾನು ಮುಗಿಸಿದೆ. ಅದಾದ ನಂತರ ಪ್ರೌಢಶಾಲೆಯನ್ನು H D Kote government junior ಕಾಲೇಜಿನಲ್ಲಿ ನಾನು ಪ್ರೌಢಶಾಲೆಯನ್ನು ಮುಗಿಸಿದೆ. ಅದಾದ ನಂತರ ಪಿ ಯು ಸಿಗೆ ನಾನು ಮೈಸೂರಿಗೆ ಪ್ರವೇಶ ಮಾಡಿದೆ. ವಿಶ್ವಶಾಂತಿ ಅಂತೇಳಿ ಪಿ ಯು ಕಾಲೇಜಲ್ಲಿ ನಾನು ಎರಡು ವರ್ಷ ಪಿ ಯು ಸಿಯನ್ನು ಮುಗಿಸ್ಕೊಂಡೆ. ಅದಾದ ನಂತರ ವಿಶ್ವಶಾಂತಿ ಪ್ರಥಮ ದರ್ಜೆ ಕಾಲೇಜು ಹುಣಸೂರು ರತ್ನಪುರ, ಇಲ್ಲಿ ನಾನು ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿದೆ. ಅದಾದ ನಂತರ ಸ್ನಾತಕೋತ್ತರ ಪದವಿಯನ್ನು ಚಾಮರಾಜನಗರದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸ್ನಾತಕೋತ್ತರ ಅಧ್ಯಯನ ಕೇಂದ್ರದಲ್ಲಿ ನಾನು ಸ್ನಾತಕೋತ್ತರ ಪದವಿಯನ್ನು ಪಡ್ಕೊಂಡೆ. ಅದಾದ ನಂತರ ಗಂಗೋತ್ರಲ್ಲಿ ಸಿಸ್ಟಲ್ಲಿ ನಾನು ಡಿಪ್ಲೊಮಾ ಕೋರ್ಸ್ಗೆ ಅಡ್ಮಿಷನ್ ಆಗಿದೆ. ಬಟ್ ಕೋವಿಡ್ ಬಂದ ಕಾರಣಾಂತರದಿಂದ ಅದೊಂದು ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ ಸರ್. ಇಷ್ಟು ನನ್ನ ಶಾಲಾ ಜೀವನ ಮತ್ತು ನಾನು ಶೈಕ್ಷಣಿಕ ಜೀವನ ಬಗ್ಗೆ ವರದಿ ಸರ್ ಇದು.
ಸರ್, ಹಾಗಿದ್ರೆ ತಮಗೆ ಈ ಜಾನಪದ ಕಲೆಗಳ ಮೇಲೆ ಆಸಕ್ತಿ ಮೂಡೋದಕ್ಕೆ ಮೂಲ ಪ್ರೇರಣೆ ಏನು ಸರ್?
ಸರ್, ಮೂಲ ಪ್ರೇರಣೆ ಏನು ಅಂದ್ರೆ ನಮ್ಮ ತಾಯಿನೇ. ಯಾಕಂದರೆ ಅವರು ಕೂಡ ಹಿಂಗೆ ಸಾಂಗ್ಗಳನ್ನೆಲ್ಲ ಆಡ್ತಾಯಿದ್ರು ಮನೆಯಲ್ಲಿ. ಅವರು ಮೂಲತಃ ವೃತ್ತಿ ಟೈಲರಿಂಗು. ಯಾಕಂದರೆ ಅವರು ಟೈಲರಿಂಗ್ ವೃತ್ತಿ ಕಲ್ತಿದ್ದು SVYM ಅಲ್ಲಿ, ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಹೊಸಳ್ಳಿ ಇದೆ, ಅಲ್ಲಿ ನಮ್ಮ ತಾಯಿ ಟೈಲರಿಂಗ್ ವೃತ್ತಿಯನ್ನು ಕಲ್ತರು. ಯಾಕಂದರೆ ಈಗ self employment is best employment ಅಂತ ಹೇಳ್ತಾರೆ, ಆ ಥರ ಮಾಡಿದವರು ಎಸ್ ವಿ ವೈ ಎಮ್ನವರು. ಮಮತಾ ಮೇಡಮ್ ಅಂತಿದ್ರು ಆ ಕಾಲಘಟ್ಟದಲ್ಲಿ. ನಾವೆಲ್ಲ ಚಿಕ್ಕವರಾಗಿದ್ವಿ, ನಾವು ಹೋಗ್ತಾ ಇದ್ವಿ, ನಮ್ಮನ್ನೆಲ್ಲ ಬಿಟ್ಟವರು ಟೈಲರಿಂಗ್ ವೃತ್ತಿಯನ್ನು ಕಲಿಸ್ತಾ ಇದ್ರು. ಜೊತೆಗೆ ಅವ್ರಿಗೂ ಕೂಡ ಹಾಡುಗಾರಿಕೆ ಯಾವುದು ಏನೇನೋ ಕಲ್ಚರ್ ಇದೆ ಅದ್ರ ಬಗ್ಗೆ ಎಲ್ಲ ಗುರುಸಿ ಮೇಡಮು ಸಾಂಗೆಲ್ಲ ಆಡಿಸ್ತಾ ಇದ್ರು. ಅದಾದ ನಂತರ ನಮ್ಮ ತಾಯಿ ಮನೆಗೆ ಬಂದಾಗ ಈಗ ನಾವು ಊಟ ಮಾಡಿ ಮಲಗಬೇಕಾದ್ರೆ ಅವಾಗೆಲ್ಲ ಸಾಂಗ್ಗಳನ್ನ ಆಡೋರು, ಅಥವಾ ಬಟ್ಟೆ ಹೊಲಿಬೇಕಾದ್ರೆ, ಅಥವಾ ಪಾತ್ರೆ ತೊಳಿಬೇಕಾದ್ರೆ, ಕಸ ಗುಡಿಸ್ಬೇಕಾದ್ರೆ, ಹಿಂಗೆ ಗೊತ್ತಲ್ಲ ಹಳ್ಳಿಗಳಲ್ಲಿ ಯಾವ ಥರ ಅಂತೇಳಿ ಆ ಥರ ಎಲ್ಲ ಆಡ್ತಾಯಿದ್ರು. ಅದರಿಂದ ಅವ್ರು ನೋಡಿ ನೋಡಿ ನಾನು ಕೂಡ ಈಗ ಸಂಜೆ ಊಟ ಮಾಡಿ ಮಲಗಿದ ನಂತರ ಅವರು ಈಗ ಒಂದು ಕತೆ ಕೇಳೋ ಅಭ್ಯಾಸ ಇತ್ತು ನಮಗೆ, ಅಥವಾ ಏನಾದರೂ ಒಂದು ಜನಪದ ಗೀತೆಗಳು ಏನು ಆಡ್ತಾ ಇದ್ದಾಗ ಕೇಳ್ತಾ ಕೇಳ್ತಾ ಮಲ್ಕೊಳ್ಳೋದು ಅದೊಂದು ರೂಢಿಯಾಗಿತ್ತು. ಅದರಿಂದ ಮೂಲ ಪ್ರೇರಣೆ ನಮ್ಮ ತಾಯಿ ಸರ್ ಚಿಕ್ಕದ್ರಲ್ಲಿ. ಅದಾದ ನಂತರ ನಾನು ಕೂಡ ಈಗ ಮಳವಳ್ಳಿ ಮಾದೇವಸ್ವಾಮಿಯವರ ಗೀತೆಗಳು, ಅದಾದಮೇಲೆ ಮೈಸೂರು ಗುರುರಾಜ್ ಅವರು, ಮತ್ತು ಅದಾದಮೇಲೆ ರವಿ ಸರ್ ಅಂತಿದ್ದಾರೆ ಇಲ್ಲಿ ಹುಣಸೂರಲ್ಲಿ, ಅವರ ಗೀತೆಗಳು, ಅವರು ರಚಿಸಿರೋ ಅಂಥ ಗೀತೆಗಳು, ಇವನ್ನೆಲ್ಲ ಕೇಳ್ತಾ ಕೇಳ್ತಾ ಆಮೇಲೆ ಆಮೇಲೆ ನನಗೆ ಪ್ರೋತ್ಸಾಹ ಬೆಳೀತು ಸರ್.
ಜನಪದ ಕ್ಷೇತ್ರದಲ್ಲಿ.
ಶಾಲಾ ದಿನಗಳೇನಾದರೂ ಈ ರೀತಿ ಜಾನಪದ ಕಲೆಗಳಲ್ಲಿ ಅಥವಾ ಹಾಡುಗಾರಿಕೆಯಲ್ಲಿ ತೊಡಗಿಸ್ಕೊಳ್ತಾ ಇದ್ರ ಸರ್?
ಹ್ಞೂ ಸರ್, ಸ ಆರನೇ ತರಗತಿ ಓದಬೇಕಾದ್ರೆ ಬಿದ್ರಳ್ಳಿಲಿ ಒಂದು ಕಾಂಪಿಟೇಷನ್ ಇಟ್ಟಿದ್ರು.
ಹಾಂ,
ಅವಾಗ ಒಂದು ಭಾವಗೀತೆನ ನಾನು ಆಡಿದ್ದೆ. ಅದು ನನ್ನ ಮೊದಲ ಭಾವಗೀತೆ ಹಾಡು ಸರ್. ಅಲ್ಲಿ ಆ ಸಾಂಗ್ ಆಡಿದ ತಕ್ಷಣ ನಮಗೆ ಪ್ರೈಸ್ ಬಂದಿತ್ತು. ಅಲ್ಲಿಂದ ಖುಷಿ ಆಯಿತು. ಇನ್ನು ಆಡೋಕ್ಕೂ ಕೂಡ ತುಂಬ ಪ್ರೇರಣೆ ಆಯಿತು.
ಶಿಕ್ಷಕರ ಪ್ರೋತ್ಸಾಹ ಇತ್ತ ತಮ್ಮ ಈ ಕಲೆಗಳಲ್ಲಿ ತೊಡಗಿಸ್ಕೊಳ್ಳಿಕ್ಕೆ?
ಇತ್ತು ಇತ್ತು ಸರ್, ಇತ್ತು ಸರ್. ಮಾಮೂಲಿ ಅವರು ಸಾಂಗನ್ನ ಹೇಳ್ಕೊಡ್ಬೇಕಾದ್ರೆ ನಮಗೆ ಒಂದು ಕಡೆ ಮಾಮೂಲಿ ಗ್ರೂಪಲ್ಲಿ ಆಡಿಸ್ತಾಯಿದ್ರು.
ಹಾಂ,
ನಂದೊಂದು ಸ್ವಲ್ಪ ವಯಸ್ಸು ಬೋಲ್ಡ್ ಇದ್ದದ್ರಿಂದ ಅವರು ನನ್ನೇ ಕರೆಸಿ ಮುಂದೆ ಆಡಿಸಿ ಒಂದು ದರ ಬೇಂದ್ರೆ ಅವರು ರಚಿಸಿರುವಂಥ ನೀ ಹಿಂಗ ನೋಡಬೇಡ ನನ್ನ ಅಂತೇಳಿ ಒಂದು ಭಾವಗೀತೆನ ಆಡಿದೆ.
ಹ್ಮ್ ಹ್ಮ್
ಆ ಭಾವಗೀತೆಗೆ ನನಗೆ ಪ್ರೈಸ್ ಬಂತು. ಆ ಪ್ರೈಸನ್ನು ಮಾಮೂಲಿ ಶಾಲೆಯಲ್ಲಿ ಅನೌನ್ಸ್ ಮಾಡಿ ಆ ಪ್ರೈಸ್ಗೆ ಈಸ್ಕೊಂಡಲ್ಲ, ಅಲ್ಲಿಂದ ನನಗೆ ತುಂಬ ಪ್ರೇರಣೆ ಆಯಿತು. ನಮ್ಮ ತಾಯಿನೂ ಖುಷಿಪಟ್ಟರು ಸರ್ ಆ ಟೈಮಲ್ಲಿ.
ಹ್ಮ್ ಈ ಓದಿನೊಂದಿಗೆ ತಾವು ಶೈಕ್ಷಣಿಕ ಶಾಲಾ ಜೀವನದಲ್ಲಾಗಿರ್ಬೋದು ಅಥವಾ ಪದವಿ ಶಿಕ್ಷಣ, ಪದವಿ ಪೂರ್ವ ಶಿಕ್ಷಣ ಆ ಸಂದರ್ಭದಲ್ಲಿ ಈ ರೀತಿ ಜಾನಪದ ಕಲೆಗಳಲ್ಲಿ ತೊಡಸ್ಕೊಳ್ಳೋಕೆ ಹೊರಟಂಥ ಸಂದರ್ಭದಲ್ಲಿ ಸರ್ ಕುಟುಂಬದ ಸಹಕಾರ ಹೇಗಿತ್ತು
ಅಲ್ಲಿಂದ ಇದಾಯಿತು. ಹ್ಞೂ ಹ್ಞೂ ಕುಟುಂಬ ಸಹಕಾರ ತುಂಬ ನಮ್ಮ ತಾಯಿಗೂ ಅಷ್ಟೇ ಸರ್. ಈಗ ಅವರು ಏನು ಅಲ್ಲೋಗು ಇಲ್ಲೋಗು ಈ ಥರ ಏನು ನಮಗೆ ನಿರ್ಬಂಧನೆಯನ್ನು ವಿಧಿಸಲಿಲ್ಲ. ನಮಗೆ ಯಾವ ರಂಗದಲ್ಲಿ ಆಸಕ್ತಿ ಇದೆ ಆ ರಂಗದಲ್ಲಿ ಹೋಗಿ ಬೆಳೀರಿ ಪ್ರೋತ್ಸಾಹ ಕೊಡ್ತಾಯಿದ್ರು. ಅದೊಂದು ನಮ್ಮ ತಾಯಿಯಿಂದ ಅಥವಾ ಕುಟುಂಬದಲ್ಲೇ ಆಗಲಿ ಯಾವುದೇ ರೀತಿ ನಮಗೆ ನಿರ್ಬಂಧಗಳಿರಲಿಲ್ಲ. ಅದರಿಂದ ಈ ಕಲೆಗಳಲ್ಲಿ ತೊಡಸ್ಕೊಳ್ಳೋಕ್ಕೆ ಒಂದು ಅನುಕೂಲ ಆಯಿತು ಅಂತ ಹೇಳ್ತೀನಿ.
ಸರ್? ಹಾಗಿದ್ರೆ ತಮಗೆ ಈ ರೀತಿ ಜಾನಪದ ಕಲೆಗಳ ಮೇಲೆ ಒಲವಿದೆ, ಅದ್ರಲ್ಲಿ ತೊಡಗಿಸ್ಕೊಳ್ಬೇಕು ಅಂತ ಹೊರಟಂಥ ಸಂದರ್ಭದಲ್ಲಿ ತಮಗೇನಾದರೂ ತರಬೇತಿ ಅವಶ್ಯಕತೆ ಇತ್ತು, ಅದನ್ನ ಯಾವ ರೀತಿ ಪಡ್ಕೋತೀರಾ
ಹ್ಞೂ ಹ್ಞೂ ಸರ್? ತರಬೇತಿ ಅಂತ ಅಂತಂದರೆ ನನಗೆ ಕೆಲವರು ಸಾಂಗ್ಗಳನ್ನ ಕೇಳಿದಾಗ ಒಂದು ಎರಡು ಅಥವಾ ಮೂರು ಸಲ ಕೇಳ್ತೀನಿ. ಆ ಶೈಲಿಲಿ ಆಡಬೇಕು ಅಂತ ಇಷ್ಟಪಡ್ತೀನಿ. ಜೊತೆಗೆ ಕಂಸಾಳೆ ಕಂಸಾಳೆ ಒಂದು ನನಗೆ ಎರಡು ಸಾವಿರದ ಹನ್ನೊಂದರಲ್ಲಿ ಭಾಳ ಇಂಟ್ರೆಸ್ಟ್ ಇತ್ತು ಸರ್, ಕಂಸಾಳೆ ಮೇಲೆ ಕಲಿ ಕಲಿಬೇಕು ಅಂತೇಳಿ. ನಾನು ಆಗ ಇದೇ ಮಲ್ಲಾರ ಕಾಲೋನಿ ಸುದರ್ಶನ್ ಅಂತಿದ್ದಾರೆ, ಅವ್ರು ನಮ್ಮ ಕಂಸಾಳೆ ಗುರುಗಳಂತ ಹೇಳ್ಬೋದು, ನನ್ನ ಬ್ಯಾಚನೆ. ಅವರು ಎಲ್ಲೇ ಕಾರ್ಯಕ್ರಮ ಇದ್ದರೂ ಕೂಡ ಕಾಲೇಜಿಂದ ಅವನು ಹೋಗ್ತಾ ಇದ್ದ. ಅವಾಗ ಬಂದು ನಮಗೆ ವೀಡಿಯೋಗಳು ಅದನ್ನೆಲ್ಲ ತೋರಿಸ್ತಾ ಇದ್ದಾರೆ, ನಾವು ಕಲಿಬೇಕಲ್ಲ ಅಂತೇಳಿ ನಮ್ಮಲ್ಲೂ ಕಂಸಾಳೆ ಕಲಿಬೇಕು ಅನ್ನೋದು ಆಸಕ್ತಿ ಅಲ್ಲಿಂದೇ ಮೂಡಿದ್ದು. ರತ್ನಪುರಿಲಿ ಡಿಗ್ರಿ ಕಾಲೇಜಲ್ಲಿ ನಾವು ಓದ್ತಾ ಇದ್ವಿ. ಅದಕ್ಕೋಸ್ಕರ ನಾವು ಇಲ್ಲಿ ಸ್ಟೂಡೆಂಟ್ಗಳೇ, ಹಾಸ್ಟೆಲ್ ವಿದ್ಯಾರ್ಥಿಗಳೇ ಇದನ್ನು ಕಲಿತು ಪ್ರದರ್ಶನ ನೀಡಬೇಕು ಅಂತೇಳಿ ಅವನ ಮೇಲೆ ನಾವು ಒತ್ತಡ ಹಾಕಿ ಆದ ನಂತರ ಅವನಿಂದ ಕಂಸಾಳೆ ಎಲ್ಲ ಕಲ್ತ್ಕೊಂಡಿವಿ ಸರ್. ಅದಾದಮೇಲೆ ನವೆಂಬರು ಒಂದು ಎರಡು ಸಾವಿರದ ಹನ್ನೆರಡು Kannada ರಾಜ್ಯೋತ್ಸವ ದಿನ ಮೊಟ್ಟ ಮೊದಲ ಬಾರಿಗೆ ಕಂಸಾಳೆನ ಪ್ರದರ್ಶನ ಮಾಡಿದ್ವಿ ಸರ್. ತುಂಬ ಅದ್ಭುತವಾಗಿ ಮಾಡಿದ್ವಿ. ಅದಾದ ನಂತರ ಕಂಸಾಳೆಗಳನ್ನ ಎನ್ ಎಸ್ ಎಸ್ ಕಾರ್ಯಕ್ರಮಗಳು ಮತ್ತು ಚಾಮರಾಜನಗರದಲ್ಲಿ ಯುವ ಜನೋತ್ಸವ ಅಂತ ನಡೀತು, ಅಲ್ಲೆಲ್ಲ ಪ್ರದರ್ಶನ, ಮತ್ತು ಚನ್ನಪಟ್ಟಣದಲ್ಲಿ ಈಗ ದೇವಸ್ಥಾನಗಳು ಉದ್ಘಾಟನೆ ಇದ್ದರೆ ಆ ಥರ ಇನ್ನು ಹಲವಾರು ಕಡೆ ಕಂಸಾಳನ ಪ್ರೋತ್ಸಾಹ ಮಾಡ್ಕೊಂಡು ಬಂದ್ವಿ ಸರ್.
ಹೌದು. ಹ್ಮ್
ಯಾಕಂದರೆ ನಮಗೆ ಮೂಲ ಕಾರಣ ಅಂತಂದರೆ ಎನ್ ಎಸ್ ಎಸ್. ನಾನು ಕೂಡ ಎನ್ ಎಸ್ ಎಸ್ ಅಲ್ಲಿ ತುಂಬ ಅವಕಾಶಗಳ ಗಿಟ್ಟಿಸ್ಕೊಂಡೆ.
ಹಾಂ
ವಿಲೇಜ್ ಕ್ಯಾಂಪ್ ಆಗಿರ್ಬೋದು, ಮತ್ತು D L C district level camp ಆಗಿರ್ಬೋದು, ಅದಾದಮೇಲೆ ಆರ್ ಡಿ ಕ್ಯಾಂಪ್ ಸೆಲೆಕ್ಷನ್ ಅದೇ, ಅದಾದಮೇಲೆ P R D camp selection ಅದೇ.
ಹ್ಮ್
ಅದಾದ ನಂತರ ನನಗೆ ಎನ್ ಎಸ್ ಎಸ್ ಅಲ್ಲಿ ನ್ಯಾಷನಲ್ ಕ್ಯಾಂಪ್ಗೂ ಕೂಡ ಅವಕಾಶ ಸಿಕ್ತು. ಆ ಅವಕಾಶಗಳಿಗೆಲ್ಲ ಮೂಲ ಪ್ರೇರಣೆ ಯಾರಪ್ಪ ಅಂದ್ರೆ ರವಿ ಸರ್ ಅಂತೇಳಿ, ಮತ್ತು ಅವರು ರತ್ನಪುರಿ Kannada ಉಪನ್ಯಾಸಕರ ಕೆಲಸ ಮಾಡ್ತಾಯಿದ್ದಾರೆ. ಅದಾದಮೇಲೆ ಮಲ್ಲಿಕ್ ಸರ್ ಅಂತಿದ್ದಾರೆ, ಮತ್ತು ಇನ್ನೊಬ್ಬರು ತುಳಸಿ ಪ್ರಸಾದ್ ಅಂತಿದ್ದಾರೆ.
ಹಾಂ
ಇವರೆಲ್ಲ ಸಹಕಾರದಿಂದ ನಾನು ಆ ಕಂಸಾಳೆಗಳು ಜೊತೆಗೆ ಎನ್ ಎಸ್ ಎಸ್ ಕಾರ್ಯಕ್ರಮದಲ್ಲಿ ತೊಡಸ್ಕೊಳ್ಳೋಕ್ಕೆ ಅದು ಮೂಲವಾಗಿ ನನಗೆ ಪ್ರೇರಣೆ ಆಯಿತು ಸರ್.
ಸರ್, ತಮಗೆ ಹಾಡುಗಾರಿಕೆ ಮೇಲೆ ಬಾಲ್ಯದಿಂದಲೂ ಒಲವಿದ್ರು, ಕಳೆದ ಹತ್ತು ಹನ್ನೆರಡು ವರ್ಷಗಳಿಂದ ಮಾತ್ರ ಈ ಕಂಸಾಳೆ ನೃತ್ಯವನ್ನ ಅಭ್ಯಾಸ ಮಾಡ್ಕೊಂಡು ಅದರಲ್ಲೂ ತೊಡಸ್ಕೊಳ್ತಾ ಬರ್ತಾ ಇದ್ದೀರಾ ಸರ್.
ಹ್ಞೂ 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 ಹ್ಞೂ
ಸರ್, ಹಾಗಿದ್ರೆ ಈ ಕಂಸಾಳೆ ಜಾನಪದ ಕಲೆಯ ಒಂದು ವಿಶೇಷತೆ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ತೀರಾ?
ಹ್ಞೂ ಸರ್, ಕಂಸಾಳೆ ಅನ್ನೋದು ಒಂದು ಎರಡು ರೀತಿಯ ಕಂಸಾಳೆ ಇದೆ. ಅದರಲ್ಲಿ ನಾವು ಮಾಡ್ತಾ ಇರೋದು ಬೀಸು ಕಂಸಾಳೆ ಅಂತೇಳಿ.
ಹ್ಮ್
ಆ ಕಂಸಾಳೆನ ಪ್ರದರ್ಶನ ಮಾಡ್ಕೊ ಬರ್ತಾ ಇದ್ದೀವಿ.
ಹ್ಮ್
ಇನ್ ಕೇಸು ನಾವು ಅವಾಗಲಿಂದ ಕಂಸಾಳೆ ಅಂದರೆ ಇತ್ತೀಚೆಗೆ ಸರ್ ಅದು ಎಲ್ಲೋ ಒಂದು ಕಡೆ ನಮ್ಮ ಮೈಸೂರು, ಚಾಮರಾಜನಗರ ಈ ಭಾಗದಲ್ಲಿ ಮಾತ್ರ ಉಳ್ಕೊಂಡಿದೆ.
ಹಾಂ
ಬಟ್ಟು ನಾರ್ತ್ ಕರ್ನಾಟಕ ಇಲ್ಲೆಲ್ಲ ನೋಡಿದ್ರೆ ಈಗ ಪ್ರಸ್ತುತ ಅದು ಗೊತ್ತೇ ಇಲ್ಲ ಅವ್ರಿಗೆ.
ಹಾಂ
ಅದರಿಂದ ಈ ಕಂಸಾಳೆ ಅನ್ನೋದು ಇನ್ನೂ ಹೆಚ್ಚಾಗಿ ಅದು ಅಂದರೆ ನಾವು ಏನಿದಿಗೆ ಕಲ್ತಿದ್ದೀವಿ ಅದನ್ನು ಇಲ್ಲಿಗೆ ಬಿಡಬಾರ್ದು. ನೆಕ್ಸ್ಟ್ ಇರುವಂಥ ಯುವ ಪೀಳಿಗೆಗೆ ಅದನ್ನ ಪರಿಚಯ ಮಾಡಿಸ್ಬೇಕು. ಆ ಪರಿಚಯ ಮಾಡಿಸಿ ಅವ್ರು ಕಲ್ಸೋಂಥ ನಿಟ್ಟಿನಲ್ಲಿ ಇದು ಮಾಡಿದ್ರೆ ಈ ಕಲೆ ಒಂದು ಉಳ್ಕೊಳ್ಳುತ್ತೆ ಅಂತ ಹೇಳ್ಬೋದು.
ಹ್ಮ್
ಕಂಸಾಳೆ ಒಂದು ಪ್ರದರ್ಶನ ಮಾಡ್ತೀವಿ ಅಂದರೆ ಉದಾಹರಣೆಗೆ ಒಂದು ಎಂಟು ಜನ ಬೇಕಾಗುತ್ತೆ ಅಥವಾ ಹತ್ತು ಜನನೂ ಮಾಡ್ತೀವಿ.
ಹಾಂ
ಅದಾದಮೇಲೆ ಫಿಫ್ಟೀನ್ ಮೆಂಬರ್ಸು ಕೂಡ ಮಾಡ್ತೀವಿ. ಅಂದರೆ ಈಗ ಸಾಂಗ್ ಆಡೋರ್ನು ಕುರಿತು ಅಲ್ಲಿ ಗಂಡು ಹೆಣ್ಣು ಅಂತ ಭೇದ ಭಾವ ಏನಿಲ್ಲ. ಗಂಡು ಮಕ್ಕಳು ಮಾಡ್ತಾರೆ, ಹೆಣ್ಮಕ್ಳು ಕಂಸಾಳೆನ ಪ್ರದರ್ಶನ ನೀಡ್ತಾರೆ ಸರ್.
ಸರ್, ಹಾಗಿದ್ರೆ ಈ ಕಂಸಾಳೆಯನ್ನಾಗಿರ್ಬೋದು ಅಥವಾ ಜಾನಪದ ಗಾಯನವನ್ನ ತಾವು ತರಬೇತಿಯ ಪಡ್ಕೊಂಡ ನಂತರ ಆ ಮೊದಲಿಗೆ ಭಾಗವಹಿಸಿ ಒಂದು ಕಾರ್ಯಕ್ರಮದಲ್ಲಿ ಪ್ರದರ್ಶನ ಮಾಡಿದಂಥ ಸಂದರ್ಭದಲ್ಲಿ ಆ ಮೊದಲ ಕಾರ್ಯಕ್ರಮದ ಅನುಭವ ಹೇಗಿತ್ತು ಸರ್?
ಹ್ಞೂ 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 ಕಂಸಾಳೆ ಅದೇ ಹೇಳದ್ನಲ್ಲಿ ಎರಡು ಸಾವಿರದ ಹನ್ನೆರಡು ಹದಿಮೂರನೇ ಸಾಲಲ್ಲಿ ನಾವು ಫಸ್ಟು ಕಂಸಾಳೆ ಕಲ್ತಿದ್ದು. ಅದಾದ ನಂತರ ನಾವು ಅದರ ಫಿಫ್ಟೀನ್ ಡೇಸ್ ಅಷ್ಟೇ ಇತ್ತು Kannada ರಾಜ್ಯೋತ್ಸವ, ಅದನ್ನು ಮಾಡಲೇಬೇಕು ಅಂತೇಳಿ ನಾವು ಸುದರ್ಶನ ಅವನಿಗೆ ನಾವು ಸ್ವಲ್ಪ ಮೇಲೆ ಒತ್ತಡ ಹಾಕಿ ಅಲ್ಲೇ ಅದು ಫಿಫ್ಟೀನ್ ಡೇಸಲ್ಲೆಲ್ಲ ಕಲ್ತ್ಕೊಂಡಿದ್ವಿ ಸರ್. ಕಲಿತು ಆ ಪ್ರದರ್ಶನನ ಫಸ್ಟ್ ಪ್ರಥಮ Kannada ರಾಜ್ಯೋತ್ಸವ ದಿನ ನಮ್ಮ ಪ್ರಥಮ ದರ್ಜೆ ಕಾಲೇಜು ರತ್ನಪುರಲ್ಲಿ ಅದನ್ನು ಪ್ರದರ್ಶನ ಮಾಡಿದ್ವಿ ಸರ್.
ಹ್ಮ್ ಹ್ಮ್
ಅದೊಂದು ಇವಾಗಲೂ ಕೂಡ ನನಗೆ ತುಂಬ ನೆನಪು. ಅಷ್ಟು ಆಸಕ್ತಿ ಇತ್ತು ಕಂಸಾಳೆ ಮಾಡಬೇಕು, ಅದು ಮಾಡಬೇಕಾದ್ರೆ ಕೈಗೆಲ್ಲ ಏಟ್ ಬರೋದು, ಸ್ಟಾರ್ಟಿಂಗ್ ಕಲಿಯೋಂಥ ಟೈಮಲ್ಲಿ ಕೈಗೆ ಏಟ್ ಬೀಳೋದು ಮತ್ತು ನಮ್ಗೆ ಯಾವ ಥರ ಬಳಸಬೇಕು ಅನ್ನೋದೆಲ್ಲ ಗೊತ್ತಾಗ್ತಾ ಇರಲಿಲ್ಲ.
ಹ್ಮ್ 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 ಹ್ಮ್
ಅದರಿಂದ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಕಷ್ಟ ಆಯಿತು. ಬಟ್ ಅದ್ರ ಮೇಲೆ ಜಾಸ್ತಿ ಆಸಕ್ತಿ ಇದ್ದರಿಂದ ಅದು ತುಂಬ ಈಜಿ ಆಯಿತು. ಇವಾಗ ಏನಂಗೆ ಅನ್ಸಲ್ಲ ಸರ್, ಎಲ್ಲೋದ್ರು ಅದನ್ನು ಕಂಸಾಳೆ ಮಾಡಿ.
ಸರ್, ಹಾಗಿದ್ರೆ ಈ ಕಂಸಾಳ ಕಲೆಯಲ್ಲಿ ತೊಡಸ್ಕೊಳ್ಳೋದಕ್ಕೆ ಆ ಕಲಾವಿದನಿಗೆ ಕನಿಷ್ಠ ಅಗತ್ಯ ಕೌಶಲ್ಯಗಳೇನಿರಬೇಕು ಸರ್?
ಹ್ಞೂ ಹ್ಞೂ ಅಂದ್ರೆ ಬೇಸಿಕ್ಕಾಗಿ ಅವನಿಗೆ ಇಂಟ್ರೆಸ್ಟ್ ಇರಬೇಕು ಸರ್, ಆಸಕ್ತಿ ಇರಬೇಕು.
ಹ್ಮ್
ಯಾಕಂದ್ರೆ ನಮ್ಮ ಅಂಟೆಸ್ವಾಮಿ ಪರಂಪರೆಯಲ್ಲಿ ಹೇಳ್ತಾರೆ, ಗುರುವಿಗೆ ಗುಲಾಮನಾಗೋ ತನಕ ದೊರೆಯದಣ್ಣ ಮುಕುತಿ ಅಂತ.
ಹೌದು
ಯಾವುದೇ ಈಗ ಒಂದು ಕಲೆ ಇದೆ, ಆ ಕಲೆನ ನಾವು ಕಲಿಬೇಕು ಅಂತಂದ್ರೆ ಅದಕ್ಕೆ ಗುಲಾಮನಾದಾಗ ಮಾತ್ರ ಆ ಕಲೆ ನಮಗೆ ಒಲಿಯೋಕ್ಕೆ ಸಾಧ್ಯ. ಆಸಕ್ತಿ ಇರಬೇಕು ಮತ್ತು ಶ್ರದ್ಧೆ ಇರಬೇಕು. ಯಾಕಂದ್ರೆ ಕಂಸಾಳೆ ನಾವು ಯಾಕೆ ಬೇಕೋ ಆ ಥರ ಮಾಡೋದಿಲ್ಲ, ಅದಕ್ಕೆ ಆದ ಒಂದು ಗೌರವ ಇದೆ.
ಹೌದು.
ಆ ಥರ ನಾವು ಅದಕ್ಕೆ ಆದ ಒಂದು ಡ್ರೆಸ್ ಕೋಡ್ ಇದೆ, ಅದಕ್ಕೆ ಅದಕ್ಕೊಂದು ವೇಷಭೂಷಣಗಳಿದೆ.
ಹ್ಮ್
ಈ ಥರ ನಾವು ಕಂಸಾಳೆಗನ ಮಾಡಬೇಕಾಗತ್ತೆ ಸರ್ ಅದನ್ನು.
ಸರ್, ಹಾಗಿದ್ರೆ ನಮ್ಮ ಕಾರ್ಯಕ್ರಮವನ್ನು ಕೇಳ್ತಾ ಇರೋಂಥ ಕೇಳುಗರಿಗಾಗಿರ್ಬೋದು ಅಥವಾ ತಾಲೂಕಿನ ಜನತೆಗಾಗಿರ್ಬೋದು ಸರ್, ತಮ್ಮ ಜಾನಪದ ಹಾಡುಗಾರಿಕೆಯ ಒಂದು ಸಣ್ಣ ತುಣುಕನ್ನು ವ್ಯಕ್ತಪಡಿಸ್ಬೋದು ಸರ್?
ಹ್ಞೂ ಹ್ಞೂ ಹೇಳ್ತೀನಿ ಸರ್. ನಾನು ಮೊದಲೇ ಹೇಳ್ದಂಗೆ ಭಾವಗೀತೆ ಆಡಿದ್ದೆ, ಆ ಭಾವಗೀತೆನೇ ಆಡ್ತೀನಿ.
ಹ್ಮ್
ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರೆ ನನ್ನ, ತಿರುಗಿ ನಾಯಾಂಗ ನೋಡಲೇ ನಿನ್ನ, ತಿರುಗಿ ನಾಯಾಂಗ ನೋಡಲೇ ನಿನ್ನ.
ದಾರೀಲಿ ನೆನೆದೆ ಕೈ ಹಿಡಿದೆ ನೀನು ಕಣ್ಣಾಗ ಅಂತ ನಾ ತಿಳಿದು, ಬಿಡುವಲ್ಲೇ ಇನ್ನು ನೀ ಬೂದಿ ಮುಚ್ಚಿದ ಕೆಂಡಾಗದಂತ ಒಳೆದು, ಮುಗಿಲ ಹಪ್ಪಳಿಸಿ ನೆಲಕ ಬಿದ್ದರ ನೆಲಕ ನೆಲ ಎಲ್ಲಿಲ್ಲ, ಆ ಗಾದೆ ಮಾತ ನಂಬಿ ನೀನು ದೇವರಂತೆ ತಿಳಿದೆ ಏನು ನೀ ನನ್ನ. ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ತಿರುಗಿ ನಾಯಾಂಗ ನೋಡಲೇ ನಿನ್ನ, ತಿರುಗಿ ನಾಯಾಂಗ ನೋಡಲೇ ನಿನ್ನ. ಇಬ್ಬನಿ ತೊಳೆದರು ಹಾಲು ಮುತ್ತಿದ ಕವಳೆ ಕಾಂತೆಯ ಕಣ್ಣು, ಒಳೆ ಒಳೆವ ಹಾಂಗ ಕಣ್ಣಿರುವ ಹೆಣ್ಣು ಏಳು ನಿನ್ನದೇನ ಈ ಕಣ್ಣು. ದಿಗಿಲಾಗಿ ಹನ್ನುತದ ಜೀವ ನಿನ್ನ ಕಣ್ಣಾರೆ ಕಂಡು ಒಮ್ಮಿಗಿಲ, ಹುಣ್ಣಿಮೆ ಚಂದಿರನ ಎಣ ಬಂತು ಮುಗಿಲಾಗ ತೇಲುತ್ತಾಗಲ. ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ತಿರುಗಿ ನಾಯಾಂಗ ನೋಡಲೇ ನಿನ್ನ, ತಿರುಗಿ ನಾಯಾಂಗ ನೋಡಲೇ ನಿನ್ನ. ನಿನ್ನ ಕಣ್ಣೀನಗ ಕಾಲೂರಿ ಮಳೆಯು ನಡ ನಡಕ ಉಚ್ಚುನಗಿಯಾಕ, ಅನಿ ಒಡೆಯಲಿಕ್ಕ ಬಂದಂತ ಮೋಡ ಕಡಿದಾಂಗ ಗಾಳಿಯ ನೆವೆಕ, ಹತ್ತಾರೆ ಹತ್ತು ಬಿಡುವನಲು ಬರಲು ನಕ್ಯಾಕ ಬರಸತಿ ದುಃಖ, ಎದೆ ಬಿಡಿಸಿ ಕೆಡವಿ ಬರಿಗಣ್ಣ ಬ್ಯಾಡ ತುಟಿ ಕಚ್ಚಿ ಹಿಡಿಯದಿರು ಬಿಕ್ಕ. ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ತಿರುಗಿ ನಾಯಾಂಗ ನೋಡಲೇ ನಿನ್ನ, ತಿರುಗಿ ನಾಯಾಂಗ ನೋಡಲೇ ನಿನ್ನ. ಇದು ದ ರಾ ಬೇಂದ್ರೆಯವರು ರಚಿಸಿರುವಂಥ ಭಾವಗೀತೆ ಸರ್.
ಹೌದು ಸರ್.
ನಾನು ಫಸ್ಟು ಆರು ಮತ್ತು ಏಳನೇ ತರಗತಿಯಲ್ಲಿ ಈ ಒಂದು ಭಾವಗೀತೆಯ ಮುಖಾಂತರ ನನ್ನ ಜನಪದ ಹಾಡುಗಾರಿಕೆ ಶುರುವಾಗ್ತದೆ ಸರ್.
ಹ್ಮ್
ಇವಾಗ ಜನಪದ ಹಾಡುಗಾರಿಕೆ ಆಗಿರ್ಬೋದು, ಮತ್ತು ಮೂಲ ಧಾಟಿ ಜನಪದ ಗೀತೆಗಳಾಗಿರ್ಬೋದು, ಭಾವಗೀತೆಗಳಾಗಿರ್ಬೋದು, ಅವೇರ್ನೆಸ್ ಸಾಂಗ್ ಆಗಿರ್ಬೋದು, ಇಂಥವನ್ನೆಲ್ಲ ಆಡ್ತೀನಿ ಸರ್ ಇವಾಗ.
ಹ್ಮ್ ಬಹಳ ಸಂತೋಷ ಸರ್, ತುಂಬಾ ಸೊಗಸಾಗಿ ಒಂದು ಗೀತೆಯನ್ನು ನಮ್ಮ ಕೇಳುಗರಿಗೋಸ್ಕರ ವ್ಯಕ್ತಪಡಿಸಿದ್ರಿ ಸರ್.
ಹ್ಞೂ
ಸರ್, ಹಾಗಿದ್ರೆ ತಾವು ಈ ಜಾನಪದ ಕಲೆಗಳಲ್ಲಿ ತೊಡಗಿಸ್ಕೊಳ್ತಾ ಬರ್ತಾ ಇದುವರೆಗೂ ತಾವು ಭಾಗವಹಿಸಿದಂಥ ವಿಶೇಷ ಕಾರ್ಯಕ್ರಮಗಳ ಅನುಭವ ಹೇಗಿರ್ತಾ ಇತ್ತು ಸರ್?
ಹ್ಞೂ
ಅಲ್ಲಿ ತಮ್ಮ ಕಲಾ ಪ್ರತಿಭೆಯನ್ನು ವ್ಯಕ್ತಪಡಿಸಿದಂಥ ಸಂದರ್ಭದಲ್ಲಿ ಅಲ್ಲಿನ ವೀಕ್ಷಕರ ತಮ್ಮ ಪ್ರಶಂಸೆಯನ್ನು ಯಾವ ರೀತಿ ವ್ಯಕ್ತಪಡಿಸ್ತಾ ಇದ್ರು ಸರ್?
ಹ್ಞೂ ಸರ್. ಹ್ಞೂ ಸರ್, ಅಂದರೆ ನನಗೆ ವಿಶೇಷ ಕಾರ್ಯಕ್ರಮ ಅಂತ ಹೇಳಿದ್ರೆ ಜೆ ಎಸ್ ಎಸ್ಸು ವಿಶೇಷ ಚೇತನರ ಪಾಲಿಟೆಕ್ನಿಕ್ ಅಂತೇಳಿ ಒಂದು ಕಾಲೇಜ್ಗೆ ಆಹ್ವಾನ ಮಾಡಿದರು.
ಹ್ಮ್
ಅಲ್ಲಿ ಎಲ್ಲ ವಿಶೇಷ ಚೇತನರ ಮಕ್ಕಳು ಇದ್ದದ್ದು. ಅಲ್ಲಿ ವೇದಿಕೆ ಮೇಲೆ ನಾವೇ ಕೂಡ ಗೆಸ್ಟ್ ಆಗಿದ್ವಿ. ಅದು ಒಂದು ಎನ್ ಎಸ್ ಎಸ್ ಕಾರ್ಯಕ್ರಮ.
ಹೋದಾಗ ನಮಗೆ ತುಂಬ ಖುಷಿ ಆಯ್ತು. ಯಾಕಂದರೆ ಅಲ್ಲಿ ಮಕ್ಕಳುಗಳನ್ನ ನೋಡಿದಾಗ ನಮಗೆ ಏನೋ ಒಂಥರ ಅವರಲ್ಲೇ ಅಷ್ಟು ಸ್ಪೋರ್ಟಿವ್ ಆಗಿ ಅವರು ಇದ್ದಾರೆ ಅಂತಂದ್ರೆ ಇನ್ನು ನಮ್ಮಲ್ಲಿ ಯಾವ ಥರ ಇರಬೇಕು ಅಂತೇಳಿ ಅಲ್ಲಿ ಯಾವತ್ತು ಪ್ರತಿಯೊಂದು ಸಾಂಗ್ನು ಕೂಡ ನಾವು ಯಾವ್ದಾರು ಕರೋಕೆ ಹಾಕೊಂಡು ಅಥವಾ ಇನ್ನೊಂದೇ ಅಲ್ಲಿ ಆ ಥರ ಆಡೋದಿಲ್ಲ. ನಮ್ಮದೇ ಆದ ಜಂಬೆ ಇರ್ತದೆ, ದಮಡಿ ಇರ್ತದೆ, ಮತ್ತು ಕಂಜರ ಇರ್ತದೆ, ಉಡ ಅಂತ ಇರ್ತದೆ, ಗೆಜ್ಜೆ ಇರ್ತವೆ. ಈ ಇನ್ಸ್ಟ್ರೂಮೆಂಟನ್ನು ನಾವು ನುಡಿಸ್ಕೊಂಡು ಆಡೋದ್ರಿಂದ ತುಂಬ ಖುಷಿಪಟ್ಟರು ಸರ್ ಮಕ್ಕಳು. ಎಲ್ಲ ಸಿಳ್ಳೆ ಹಾಕೋರೆಲ್ಲ ಹಾಕಿದ್ರು ಅಲ್ಲಿ. ಮತ್ತು ತುಂಬ ಅವರು ಕೂಡ ಕುಣಿಯೋಕ್ಕೆ ಎಲ್ಲ ಶುರು ಮಾಡಿದರು. ಅದೊಂದು ವಿಶೇಷವಾದ ಕಾರ್ಯಕ್ರಮ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಈಗ ಸಿದ್ದರಾಮಯ್ಯವ್ರ ಕಾರ್ಯಕ್ರಮವು ನಮಗೆ ಸಿಕ್ಕಿದ್ದು. ಈಗ ಮೈಸೂರಲ್ಲಿ ರಾಣಿ ಬಹದ್ದೂರ್ ಇನ್ಸ್ಟಿಟ್ಯೂಟ್ ಇದೆ, ಅಲ್ಲಿ ಬಂದಿದ್ದರು. ಅವತ್ತು ಮೈಸೂರು ವಿಶ್ವವಿದ್ಯಾನಿಲಯ ಕನಕ ನೌಕರ ಸಂಘದವರು ಕಾರ್ಯಕ್ರಮ ಮಾಡಿ ನಮಗೆ ಎರಡು ಕಾರ್ಯಕ್ರಮದಲ್ಲಿ ಸಿದ್ದರಾಮಯ್ಯ ಅವರ ಕಾರ್ಯಕ್ರಮದಲ್ಲಿ ಆಡೋಕ್ಕೆ ಅವಕಾಶ ಕೊಟ್ಟಿದ್ದರು. ಅದೊಂದು ವಿಶೇಷವಾದ ಕಾರ್ಯಕ್ರಮ ನಮಗೆ. ಅದಾದಮೇಲೆ ಚಾಮರಾಜನಗರದಲ್ಲಿ ಯುವ ಜನೋತ್ಸವ ಅಂತ ನಡೀತು. ಯುವ ಜನೋತ್ಸವದಲ್ಲೂ ಕೂಡ ನಾವು ಕಂಸಾಳೆಯಲ್ಲಿ ತೊಡಗಿಸ್ಕೊಂಡು ಅಲ್ಲೂ ಕೂಡ ಇಡೀ ಸ್ಟೇಜೇ ಫುಲ್ಲು ಸಿಳ್ಳೆ ಚಪ್ಪಾಳೆ ಈ ಮುಖಾಂತರ ಎಲ್ಲ ತುಂಬ ಪ್ರೋತ್ಸಾಹ ಕೊಟ್ಟರು. ಅಲ್ಲಿಂದ ಒಂಥರ ಏನೋ ಆ ಕಂಸಾಳೆ ಮಾಡೋಕ್ಕೆ ಹಿಡಿದಾಗ ನಾವು ಆ ಡ್ರೆಸ್ ಹಾಕೊಂಡಾಗ ಏನೋ ಒಂಥರ ಸ್ಪೋರ್ಟಿವ್ ಬಂದ್ಬಿಡ್ತದೆ ಸರ್ ನಮಗೆ, ಒಂಥರ ಎನರ್ಜಿ, ಎಕ್ಸ್ಟ್ರಾ ಎನರ್ಜಿ ಥರ ಬರುತ್ತೆ. ಅದಾದಮೇಲೆ ನೆಹರು ಯುವ ಕೇಂದ್ರ ಅಂತಿದೆ, ಯುವ ಕೇಂದ್ರ ವೇದಿಕೆ ಅಂತೇಳಿ, ಅಲ್ಲೂ ಕೂಡ ಸಾಂಗ್ಗಳಾಡಿ ನಮಗೆ ಅಲ್ಲೇ ಪ್ರೈಸಸ್ ಎಲ್ಲ ಬಂದಿದ್ದು, ಸರ್ಕಾರದ ಮಟ್ಟದ ಕಾರ್ಯಕ್ರಮ. ಅದಾದಮೇಲೆ ಸಕಲೇಶ್ಪುರ ಹಾಸನ, ಅಲ್ಲೂ ಕೂಡ ಹೋಗಿದ್ದಾಗ ಜಾದು ಮತ್ತು ಜನಪದ ಈ ಥರ ಕಾರ್ಯಕ್ರಮನೂ ಮಾಡಿ ನಾವು ಅವ್ರ ಜಾದು ಆದ ನಂತರ ನಾವು ಜನಪದ ಗೀತೆಗಳಾಡೋದು. ಇಡೀ ಹಾಸನಲ್ಲಿ ತುಂಬ ಜನ ಜಾತ್ರೆ ಅದು, ಅಷ್ಟು ಜನಗಳು ಸಿಳ್ಳೆ ಚಪ್ಪಾಳೆ ಎಲ್ಲ ಕ್ಲಾಪ್ಸ್ ಹಾಕೋರು. ಇನ್ನೊಂದು ಪದೇ ಮತ್ತೊಂದು ಸಲ ಆಡಿ ಅಂತೇಳಿ ನಾವು ಸಿದ್ದಪ್ಪಾಜಿ ಸಂಘನ ಮತ್ತೆ ಒಂದು ಸಲ ಆಡಿಸಿದ್ರು. ಈ ಥರ ಎಲ್ಲ ಇದಾಯಿತು. ಅದಾದ ನಂತರ ಚನ್ನಪಟ್ಟಣದಲ್ಲಿ ಒಂದು ಕಾರ್ಯಕ್ರಮಕ್ಕೆ ಹೋಗಿದೆ, ಅದು ದೇವಸ್ಥಾನ ಉದ್ಘಾಟನೆ ಕಾರ್ಯಕ್ರಮ. ಅಲ್ಲೂ ಕೂಡ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಆಯಿತು ನಮಗೆ. ಹೆಚ್ಚು ಕಡಿಮೆ ಕಾರ್ಯಕ್ರಮ ಮುಗಿಯದೆ ಒಂದು ಗಂಟೆ ಆಯಿತು, ಒಂಬತ್ತುವರೆ ಹತ್ತು ಗಂಟೆ ಸ್ಟಾರ್ಟ್ ಆಗಿ ಕಾರ್ಯಕ್ರಮ ನಮಗೆ ಆಗ್ತಾ ಇಲ್ಲ ಮಾಡೋಕ್ಕೆ ಬಿಟ್ಟು ಗ್ರಾಮಸ್ಥರೆಲ್ಲ ಹುಮ್ಮಸ್ಸು, ಅದರಿಂದ ನಾವು ಅವ್ರಿಗೋಸ್ಕರ ಮಾಡಿ ಕಾರ್ಯಕ್ರಮನ ಯಶಸ್ವಿ ಮಾಡ್ತೀವಿ. ಇನ್ನೂ ಹಲವಾರು ಕಾರ್ಯಕ್ರಮಗಳಿದೆ ಸರ್. ಮೇನಾಗಿ ನಾವು ಎನ್ ಎಸ್ ಎಸ್ ಕಾರ್ಯಕ್ರಮಗಳು, ಅಲ್ಲಿ ಡಿಗ್ರಿ ಕಾಲೇಜಲ್ಲಿ ಏನು ರಾಷ್ಟ್ರೀಯ ಸೇವಾ ಯೋಜನೆ ಅಂತ ಪ್ರಥಮ ದರ್ಜೆ ಕಾಲೇಜವ್ರಿಗೆ ಆಯ್ಕೆ ಮಾಡ್ಕೋತಾರೆ. ತುಂಬ ಕಾಲೇಜುಗಳಲ್ಲಿ ಹೋಗಿ ನಾವು ಮಾಡ್ತಾ ಇರ್ತೀವಿ. ಮತ್ತು ಜಾತ್ರೆಗಳೆಲ್ಲ ಆಗಿರ್ಬೋದು, ದೇವಸ್ಥಾನಗಳು ಇನಾಗ್ರೇಷನ್ ಮಾಡೋಕ್ಕಾಗಿರ್ಬೋದು, ತುಂಬ ಕಾರ್ಯಕ್ರಮಗಳಿಗೆಲ್ಲ ಆಡಿದ್ದೀವಿ. ಇದಕ್ಕೆಲ್ಲ ನಮ್ಮ ಮೈಸೂರು ಭಾಗದಲ್ಲಿ ನನಗೆ ಹೆಚ್ಚು ಪ್ರೋತ್ಸಾಹ ಕೊಟ್ಟವರು ಅಂದರೆ ಸೋಮಶೇಖರ್ ಪಿ ಅಂತ. ಅವರಿಂದ ನನಗೆ ಸುಮಾರು ಹಲವಾರು ವೇದಿಕೆಗಳೆಲ್ಲ ಸಿಕ್ತು ಸರ್. ಅದ ನಂತರ ನಾವು ನಮ್ಮ ಕಾರ್ಯಕ್ರಮಗಳನ್ನ ಕ್ಯಾತ್ನಳ್ಳಿ ಪ್ರಕಾಶ್ ಅವರವರು ಹತ್ರದಿಂದ ನೋಡಿದ್ದಾರೆ. ಅದರಿಂದ ಅವರು ನಮಗೆ ಇನ್ನೂ ಬೇರೆ ಬೇರೆ ಕಡೆಯೆಲ್ಲ ಅವಕಾಶ ಅವರು ಕೊಟ್ಟಿದ್ದಾರೆ ಸರ್.
ಅಂದರೆ ರಾಜ್ಯದ ನಾನಾ ಭಾಗಗಳಿಗೆಲ್ಲ ಹೋಗಿ ತಾವು ಕಾರ್ಯಕ್ರಮಗಳನ್ನ ಕೊಡ್ತಾ
ಹೋಗಿದ್ದೀವಿ ಸರ್, ಹೋಗಿದ್ದೀವಿ
ಸರ್. ಹಾಗಿದ್ರೆ ತಮ್ಮ ಈ ಹತ್ತು ಹಲವಾರು ವರ್ಷಗಳಿನ ಜಾನಪದ ಕಲೆಗಳನ್ನ ತೊಡಗಿಸಿಕೊಳ್ಳಿಕೆಯನ್ನು ಗುರುತಿಸಿ ತಮಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಯುವ ಜಾನಪದ ಪ್ರಪಂಚ ಪ್ರಶಸ್ತಿಗೆ ಆಯ್ಕೆ ಮಾಡಿಕೊಂಡಂತ ಕುರಿತು, ಆ ಪ್ರಶಸ್ತಿ ಪ್ರದಾನ ಮಾಡಿದಂತ ಕಾರ್ಯಕ್ರಮದ ಕುರಿತು ಹೇಗಿತ್ತು ಸರ್, ಅದರ ಅನುಭವವನ್ನು ಹಂಚ್ಕೊಳ್ಳಿ ಸರ್.
ಹ್ಞೂ ಸರ್, ಅದನುಭವನ ಸ್ಟಾರ್ಟಿಂಗ್ ನಿಮ್ಗೆ ಹೇಳ್ದಾಗೆ ನನಗೆ ಫೋನ್ ಬಂದ ತಕ್ಷಣ ನಿರೀಕ್ಷೆನೇ ಮಾಡಿರಲಿಲ್ಲ. ಯಾಕಂದ್ರೆ ಇಷ್ಟು ಬೇಗ ನಮಗೆ ಈ ಪ್ರಶಸ್ತಿ ಒಲ್ದು ಬರುತ್ತೆ ಅಂತ. ಯಾಕಂದ್ರೆ ಕ್ಯಾತ್ನಾಳಿ ಪ್ರಕಾಶ್ ಅವರು, ನಾವು ಅವರು ತುಂಬ ಕಾರ್ಯಕ್ರಮಗಳು ಅವರು ನಮ್ಮ ಕಾರ್ಯಕ್ರಮಗಳಲ್ಲಿ ನೋಡಿದ್ದಾರೆ. ಮತ್ತು ಅವ್ರ ಕಾರ್ಯಕ್ರಮಗಳಲ್ಲಿ ನಾವು ಕೂಡ ಜಾಯ್ನ್ ಆಗಿದ್ದೀವಿ, ಭಾಗವಹಿಸಿದ್ದೀವಿ. ಅವ್ರ ಕಾರ್ಯಕ್ರಮ ಹೆಂಗೆ ಅಂತಂದ್ರೆ ಜಾಸ್ತಿ ಅವರು ಗ್ರಾಮೀಣ ಮಟ್ಟದಲ್ಲೇ ಪ್ರತಿಭೆಗಳನ್ನ ಹುಡುಕ್ತಾರೆ.
ಈಗ ಯುವ ಕಲಾವಿದರಾಗಿರ್ಬೋದು ಅಥವಾ ಯಾರೋ ಅವಕಾಶ ವಂಚಿತರಾಗಿದ್ದಾರೆ ಅಂಥವ್ರಾಗಿರ್ಬೋದು, ಅಂಥವ್ರಿಗೆ ಅವಕಾಶ ನೀಡಬೇಕು, ಅವ್ರಿಗೆ ಪ್ರೋತ್ಸಾಹಿಸೋ ಕೆಲಸವನ್ನು ಅವರು ಪ್ರತಿ ವರ್ಷ ಮಾಡ್ಕೊ ಬರ್ತಾ ಇದ್ದಾರೆ. ಈ ವರ್ಷ ನನ್ನ ಕೂಡ ಈಗ ಯುವಕರನ್ನ, ಯುವ ಕಲಾವಿದರನ್ನ ಪ್ರೋತ್ಸಾಹ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಆಯ್ಕೆ ಮಾಡಿ ಗುರುತಿಸೋದ್ರಿಂದ ಅವ್ರಿಗೆ ನಾನು Kannada ಜಾನಪದ ಪರಿಷತ್ಗೆ ಮತ್ತು ಪ್ರಕಾಶ್ ಕ್ಯಾತ್ನಳ್ಳಿ ಅವ್ರಿಗೆ ಮತ್ತು ಡಾಕ್ಟರ್ ಸೋಮಶೇಖರ್ ಪಿ ಅವ್ರಿಗೆ ನಾನು ವೈಯಕ್ತಿಕವಾಗಿ ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ ಸರ್. ಕಾರ್ಯಕ್ರಮ ಮೈಸೂರಲ್ಲಿ ಇ ಎಮ್ ಆರ್ ಸಿ ಸಭಾಂಗಣ ಅಂತೇಳಿ, ಅದು ಮೈಸೂರು ಯೂನಿವರ್ಸಿಟಿ ಒಳಗಡೆ ಇರೋದು, ಗಾಂಧಿ ಭವನ ಅಪೋಸಿಟ್ ಇದೆ, ಅಲ್ಲಿ ಕಾರ್ಯಕ್ರಮ ಜರುಗ್ತು ಸರ್. ಡಿಸೆಂಬರ್ ಇಪ್ಪತ್ನಾಲ್ಕರಲ್ಲಿ ಹನ್ನೊಂದು ಗಂಟೆಗೆಲ್ಲ ಕಾರ್ಯಕ್ರಮ ಶುರುವಾಯಿತು. ಅಲ್ಲಿಂದ ಹಲವಾರು ಕಲಾವಿದರುಗಳು ಬಂದಿದ್ರು, ತಂಬೂರಿ ಕಲಾವಿದರುಗಳು ಬಂದಿದ್ರು, ಮತ್ತು ಕಂಸಾಳೆ ಕಲಾವಿದರುಗಳು, ಜನಪದ ಹಾಡುಗಾರಿಕೆ, ಪೂಜಾ ಕುಣಿತ ಮಾಡೋರು, ಮತ್ತು ಆಮೇಲೆ ಕೊಡಗುನವ್ರ ಕಲಾವಿದರು, ಅವರೆಲ್ಲ ತುಂಬ ಜನ ಬಂದಿದ್ರು ಸರ್. ಅವ್ರ ನಡುವೆ ಈಗ ನಾನು ನಿಮಗೆ ಮೊದಲೇ ಹೇಳ್ದಂಗೆ ಅಷ್ಟು ಎಲ್ಲ ತುಂಬ ಸೀನಿಯರ್ಸೇ, ಅಲ್ಲಿ ನಾನು ಒಬ್ಬನೇ ಜೂನಿಯರು. ಅವ್ರ ನಡುವೆನ ಪ್ರಶಸ್ತಿ ಸ್ವೀಕಾರ ಮಾಡಿದ್ನಲ್ಲ, ಅದು ನನಗೆ ತುಂಬ ಖುಷಿ ಅನ್ನಿಸ್ತು ಸರ್ ಆ ಪ್ರಶಸ್ತಿ.
ಈ ಯುವ ಜಾನಪದ ಪ್ರಪಂಚ ಪ್ರಶಸ್ತಿ ಬಂದಿದ್ದಕ್ಕೆ ತಮಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ತಿಳಿಸೋದಕ್ಕೆ
Thank you sir, thank you, thank you very much
sir. ಹಾಗಿದ್ರೆ ತಾವೇನು ಈ ಹತ್ತು ಹಲವಾರು ವರ್ಷಗಳಿಂದ ಈ ಜಾನಪದ ಕಲೆಗಳಲ್ಲಿ ತೊಡಸ್ಕೊಳ್ತಾ ಈ ಕಲೆಯಲ್ಲಿ ತಾವು ತಮ್ಮದೇ ಆದ ಕೆಲಸವನ್ನ ಮಾಡ್ತಾ ಬರ್ತಿರೋದ್ ಕುರಿತು ಅನುಭವವನ್ನು ಹಂಚ್ಕೊಂಡ್ರಿ ಸರ್. ಸರ್, ಅದೇ ರೀತಿ ಈ ಜಾನಪದ ಕಲೆಗಳನ್ನ ಇತರರಿಗೂ ಕಲಿಸುವಂತ ಕೆಲಸವನ್ನ ಏನಾದ್ರು ಮಾಡ್ತಾ ಬರ್ತಾ ಇದ್ದಾರೆ?
ಹ್ಞೂ ಸರ್, ಮಾಡ್ತಾ ಇದೀವಿ ಸರ್. ಅದು ಕೂಡ ನಮ್ಮ ಸೋಮಶೇಖರ್ ಪಿ ಅಂತ ಹೇಳಿದ್ನಲ್ಲ, ಅವ್ರ ಮುಖಾಂತರನೇ. ಯಾಕಂದ್ರೆ ನಾವು ಸಮ್ಮರ್ ಕ್ಯಾಂಪ್ಗಳೆಲ್ಲ ಮಕ್ಕಳುಗಳನ್ನ ನಮಗೆ ತುಂಬ ಜನ ಇನ್ವೈಟ್ ಮಾಡ್ತಾರೆ. ಅಲ್ಲೇನು ಮಾಡ್ತೀವಿ, ಗಂಡು ಮಕ್ಕಳು ಹೆಣ್ಮಕ್ಳು ಅಂತೇನಿಲ್ಲ, ಅವರು ಕೂಡ ಕಂಸಾಳೆನ ಕಲಿಸ್ತಾ ಇದೀವಿ ಸರ್. ಈಗ ಹುಣಸೂರುಗಳ ಕಡೆ ತುಂಬ ಕಾಲೇಜಲ್ಲೆಲ್ಲ ಕಲಿಸ್ಕೊಟ್ಟಿದ್ದೀವಿ ಸಮ್ಮರ್ ಕ್ಯಾಂಪ್ ಇದ್ದಾಗೆ ಗಂಡು ಮಕ್ಕಳಿಗೆ ಮತ್ತು ಹೆಣ್ಮಕ್ಳು ಕಲಿಸಿ ಅಲ್ಲೇ ಪ್ರದರ್ಶನಕ್ಕೆ ಒಂದು ತಿಂಗಳ ತನಕ ಅವರು ತರಬೇತಿ ಕೊಡ್ತೀವಿ ಮಕ್ಕಳುಗಳಿಗೆ. ಇನ್ನು ಪಿ ಯು ಸಿ ಅಥವಾ ಡಿಗ್ರಿ ಕಾಲೇಜಲ್ಲಾದರೆ ಅವರು ಇನ್ನು ಇಷ್ಟು ಜನ ಪ್ರಿಪೇರ್ ಮಾಡಬೇಕು, ಇಷ್ಟು ದಿನದೊಳಗಡೆ ಪ್ರಿಪೇರ್ ಮಾಡಿ ಮಕ್ಕಳು ಪ್ರದರ್ಶನ ನೀಡಬೇಕು ಅಂದರೆ ಸ್ವಲ್ಪ ಎಕ್ಸ್ಟ್ರಾ ಅವ್ರಿಗೆ ಕೇರ್ ತಗೊಂಡು ಟೈಮಿಂಗ್ಸ್ ಕೊಟ್ಟು ಅವ್ರಿಗೆ ಪ್ರದರ್ಶನ ನೀಡೋ ಕೆಲಸ ಮಾಡ್ತಾ ಇರ್ತೀವಿ ಸರ್. ಜೊತೆಗೆ ಧ್ವನಿಲೋಕ ಅಂತ ಮೈಸೂರಲ್ಲೂ ಕೂಡ ಒಂದು ಇದಿದೆ, ಅಲ್ಲೂ ಕೂಡ ನಾವು ಸೋಮಶೇಖರು ಹೋಗಿ ಇದು ಮಾಡ್ತಾ ಇರ್ತೀವಿ. ಕೆಲವರು ಸಂಘ ಸಂಸ್ಥೆಗಳಲ್ಲಿ ಮಹಿಳೆಯರು, ಮಹಿಳಾ ಸಂಘ ಸಂಸ್ಥೆಯವರು ಹಾಡುಗಾರಿಕೆಯನ್ನು ಕೇಳಿಸ್ಕೊಳಕ್ಕೆ ಕರೀತಾರೆ. ಅವಾಗಲೂ ಹೋಗಿ ನಾವೊಂದು ಪಾರ್ಕಲ್ಲೋ ಅಥವಾ ಯಾವ್ದಾದ್ರು ಸಮುದಾಯ ಕೇಂದ್ರಗಳಲ್ಲೋ ಅಂತ ತಪ್ಪು ಹೋಗಿ ಅವ್ರನ್ನೆಲ್ಲ ಸೇರಿ ಒಂದು ಜನಪದ ಗೀತೆ ಆಗಿರ್ಬೋದು, ಅವ್ರಿಗೆ ಯಾವ ಗೀತೆಯಲ್ಲಿ ಆಸಕ್ತಿ ಇದೆ ಅಥವಾ ಇಂಥ ಲಿರಿಕ್ಸ್ ನಮಗೆ ಗೊತ್ತಿಲ್ಲ ಸರ್ ಅಂತ ಏನು ಮಾಡ್ತೀವಿ, ಅವ್ರಿಗೆ ನಾವು ಅಲ್ಲೇ ಈ ಥರ ಅಲ್ಲೇ ಈ ಥರ ಆಡಬೇಕು ಅಂತೇಳಿ ಅದನ್ನೆಲ್ಲ ನಾವು ಟ್ರೈನಪ್ ಮಾಡ್ತಾಯಿದ್ದೀವಿ ಸರ್. ಪ್ರಸ್ತುತವಾಗಿ ಕೂಡ ಕೆಲಸ ಮಾಡ್ತಾಯಿದ್ದೀವಿ. ಜೊತೆಗೆ ಈಗ ಯಾರೋ ಕೆಲವ್ರು ಕೇಳ್ತಾರೆ ಸರ್, ಹಿಂಗೆ ಒಂದು ಲಿರಿಕ್ ಬೇಕಿತ್ತು ಅಂತ ಫೋನ್ ಮಾಡ್ತಾರೆ, ನಮ್ಮ ಕೈಯಲ್ಲಿ ಇದ್ದರೆ ಕಳಿಸ್ಕೊಡ್ತೀವಿ. ಜೊತೆಗೆ ಅದನ್ನ ಈ ಥರ ಅಲ್ಲ ಈ ಥರ ಆಡೋದು ಲಿರಿಕ್ ಗೊತ್ತಾಗಲಿಲ್ಲ ಅಂದರೆ ಆ ಥರ ಎಲ್ಲ ಆಡ್ತೀವಿ. ಜಾಸ್ತಿ ನಾವು ಕಂಸಾಳೆ ಮತ್ತು ಅವಕ್ಕೆಲ್ಲ ಪ್ರೋತ್ಸಾಹ ಜಾಸ್ತಿ ಕೊಡ್ತಾ ಇದೀವಿ ಸರ್, ಯಾಕಂದ್ರೆ ಅದೊಂದು ಉಳಿಬೇಕು ಅಂತೇಳಿ. ಹ್ಞೂ
ಸರ್, ಹಾಗಿದ್ರೆ ತಾವು ಈ ಜಾನಪದ ಕಲೆಗಳಲ್ಲಿ ತೊಡಸ್ಕೊಳ್ತಾ ಕಾರ್ಯಕ್ರಮಗಳಲ್ಲಿ ಪ್ರದರ್ಶನ ಮಾಡ್ತಾ ಬರ್ತಿರೋದ್ರ ಜೊತೆಗೆ ಪ್ರಸ್ತುತ ಒಬ್ಬ ಸಾಮಾಜಿಕ ಕೆಲಸಗಾರರಾಗಿಯೂ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಸರ್. ಈ ತಮ್ಮ ವೃತ್ತಿಯ ಕುರಿತು ಅನುಭವವನ್ನು ಹಂಚ್ಕೊಳ್ಳಿ ಸರ್.
ಹ್ಞೂ ಸರ್, ಅಂದರೆ ಸಾಮಾಜಿಕ ಕೆಲಸ ಅಂತ ಬಂದಾಗ ಸರ್, ಒಂದು ಸಾಮಾಜಿಕ ಕಳಕಳಿ ಮತ್ತು ಸಾಮಾಜಿಕ ಬದ್ಧತೆ ಇವೆರಡಿದ್ರೆ ಸರ್ಕಾರದ ಕೆಲಸ ಅಥವಾ ಸಾಮಾಜಿಕ ಕೆಲಸ ಏನಿದೆ ಅದನ್ನು ಮಾಡೋಕ್ಕೆ ತುಂಬ ಪ್ರೇರಣೆ ಆಗುತ್ತೆ. ನಾವು ಆ ಥರ ನೋಡೋದಾದರೆ ನನಗೆ ಒಬ್ಬರು ನಮ್ಮೂರವರೇ ಡಾಕ್ಟರ್ ಬಿ ಕೆ ಪುಟ್ಟನಂಜಯ್ಯ ಅಂತ, ಅವ್ರ ಮುಖಾಂತರ ನಾವು ಹಲವಾರು ಸಾಮಾಜಿಕ ಕೆಲಸಗಳನ್ನ ಮಾಡಿಸ್ಕೊಟ್ಟಿದ್ದೀವಿ. ಉದಾಹರಣೆಗೆ ಹೇಳ್ಬೇಕು ಅಂದರೆ ಈಗ ವಿಡೋ ಫಂಡ್ ಮಾಡಿಕೊಡೋದು, ಮತ್ತು ವಯಸ್ಸಾದವ್ರಿಗೆ ಪಿಂಚಣಿ ಮಾಡಿಕೊಡೋದು, ಅದಾದಮೇಲೆ ಫ್ಲಡ್ ಆಗಿ ಏನಾದರೂ ಗೋಡೆ ಗಿಡೆ ಬಿದ್ದೋಗ್ಬಿಟ್ರೆ ಅಂಥವ್ರದ್ದು ವಿ ಎ ಕರೆಸಿ ಫೋಟೋ ಹೊಡಿಸಿ ಅವ್ರಿಗೆ ಡಾಕ್ಯುಮೆಂಟ್ ಒದಗಿಸ್ಕೊಟ್ಟು ಇದು ಮಾಡೋದು, ಮತ್ತು ಅಂಬೇಡ್ಕರ್ ಅಭಿವೃದ್ಧಿ ನಿಗಮಗಳಲ್ಲಿ ನೇರ ಸಾಲ, ಸ್ವಯಂ ಉದ್ಯೋಗ ಕೈಗೊಳ್ಳಲಿಕ್ಕೆ, ಮತ್ತು ಪಶುಸಂಗೋಪನಾ ಇಲಾಖೆಗಳಲ್ಲಿ ಆ ಥರ ಕೆಲಸಗಳೆಲ್ಲ ಅವ್ರ ಮುಖಾಂತರ ನಮಗೆ ಅವರು ಬ್ಯಾಕ್ ಬೋನ್ ಆಗಿದ್ದಾರೆ, ನಮಗೊಂಥರ ಇನ್ಫಾರ್ಮಲ್ ಗುರು ಅಂತೇಳಿ ಅವ್ರ ಮುಖಾಂತರ ಮಾಡಿದ್ದೀನಿ ಸರ್ ನಾನು.
ಹ್ಮ್ ಹಾಂ ಸರ್.
ಯಾಕಂದರೆ ಅವರು ಯಾವುದೇ ಕೆಲಸವಲ್ಲಿ ಇಂಥವರೆಲ್ಲ ಈ ಥರ ಅಂತ ಹೇಳಿದಾಗ ಅವ್ರು ಮಾಡ್ತಾ ಇದ್ದಾರೆ. ಈಗ ಪ್ರಸ್ತುತ ನಾನು ಸೋಷಿಯಲ್ ವರ್ಕರ್ ಆಗಿ ಬೆಂಗಳೂರಲ್ಲಿ the association of people with disability ಅಂತೇಳಿ ಆ ಸಂಸ್ಥೆಯಲ್ಲಿ ನಾನು ಸೋಷಿಯಲ್ ವರ್ಕರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಅಲ್ಲಿ ಎರ್ಲಿ ಇಂಟರ್ವೆನ್ಸ್ ಅಂತೇಳಿ ಒಂದು ಪ್ರಾಜೆಕ್ಟ್ ನಡೀತಾ ಇದೆ. ಆ ಪ್ರಾಜೆಕ್ಟಲ್ಲಿ ಜೀರೋಯಿಂದ ಎಂಟು ವರ್ಷದ ಒಳಪಟ್ಟಿರೋ ಮಕ್ಕಳಿಗೆ, ಅಂದರೆ ನಾವು ಆ ಎಂಟು ವರ್ಷ ಒಳಪಟ್ಟಿರೋ ಮಕ್ಳು ಯಾಕೆ ತಗೊಂಡಿದ್ದೀವಿ ಅಂದರೆ, ಈಗ ಗಿಡವಾಗಿ ಬಗ್ಗೋದು ಮರವಾಗಿ ಬಗ್ಗಿತೆ ಆ ಥರ ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತಾ ಇರೋದ್ರಿಂದ ಆ ಮಕ್ಕಳುಗಳಿಗೆ ನಾವೇನು ಮಾಡ್ತಾ ಇದೀವಿ, ಐಡೆಂಟಿಫಿಕೇಷನ್ ಮಾಡ್ತಾ ಇದ್ದೀನಿ.
ಹೌದು
ಜೊತೆಗೆ ಅವ್ರಿಗೆ U D I D card ಮಾಡಿಸ್ಕೊಡೋದು, ಮತ್ತು ನಿರಾಮಯ ಕಾರ್ಡ್ ಮಾಡಿಸ್ಕೊಡೋದು. ನಿರಾಮಯ ಅನ್ನೋದು ನಮ್ಮ ಈ ತಾಲೂಕಲ್ಲೂ ಅಥವಾ ಮೈಸೂರಲ್ಲೂ ಬೆಂಗಳೂರು ಅಥವಾ ತುಂಬ ಕಡೆ ಗೊತ್ತಿಲ್ಲ ಸರ್, ಅದು ನ್ಯಾಷನಲ್ಲು ಹೆಲ್ತ್ ಮಿಷನ್ ಈ ವ್ಯಾಪ್ತಿಲಿ ಬರೋದು.
ಹೌದು ಹೌದು ಹ್ಮ್
ಅದರಿಂದ ಆ ಒಂದು ಲಕ್ಷ ತನಕ ಕ್ಲೈಮ್ ಮಾಡ್ಕೊಳ್ಳೋದಿರುತ್ತೆ, ಅದನ್ನೆಲ್ಲ ಮಾಡಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಅವ್ರಿಗೆ ಬಸ್ ಪಾಸು, ರೈಲ್ವೆ ಪಾಸ್ಗಳು, ಮತ್ತು ಮಗುಗೆ ಏನು ನೀಡಿದೆ ಇನ್ ಕೇಸ್ ಅವ್ರಿಗೆ ಒಂದು ಅಸೆಸ್ಮೆಂಟ್ ಮಾಡಿ ಅವ್ರಿಗೆ ಈಗ ಸಿ ಪಿ ಚೇರ್ ಬೇಕಾದರೆ, ವೀಲ್ ಚೇರ್ ಬೇಕಾದರೆ, ಸ್ಟ್ಯಾಂಡಿಂಗ್ ಫ್ರೇಮ್ ಬೇಕಾದರೆ, ಅಥವಾ ಕಾರ್ನರ್ ಚೇರು, ಆ ಗೇಟರ್ಸು, ರೊಲೇಟ್ರು, ವಾಕರು ಅವ್ರಿಗೆ ಏನು ನೀಡಿದೆ ಅನ್ನೋದನ್ನೆಲ್ಲ ಕೂಡ ನಾವು ಅವ್ರಿಗೆ ಮಕ್ಕಳಿಗೆ ಇದು ಮಾಡ್ತಾ ಇದ್ದೀವಿ.
ಹೌದು
ಫ್ರೀಯಾಗಿ ಫಿಸಿಯೋಥೆರಪಿ ಅದನ್ನೆಲ್ಲ ಫ್ರೀಯಾಗಿ ಮಾಡಿಸ್ಕೊಡ್ತಾ ಇದ್ದೀವಿ. ಇಲ್ಲೂ ಕೂಡ ವೀಲ್ ಚೇರು ಈಗ ನಮ್ಮ ಈ ಸಂಸ್ಥೆಯಲ್ಲಿ ಬಂದು ಎಲ್ಲ ಮಾಡಿದ್ದಾರೆ ಸರ್. ಅವ್ರಿಗೆ ತಾಲೂಕು ಮಟ್ಟದಲ್ಲಿರುವಂಥ ಡಿಸೇಬಲ್ ಇರೋವಂಥವ್ರಿಗೆ ಅವರು ಕೂಡ ಬಂದು ಮೆಜರ್ಮೆಂಟ್ ಎಲ್ಲ ತಗೊಂಡು ಡಿಸ್ಟ್ರಿಬ್ಯೂಷನ್ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ ಸರ್.
ಹೌದು.
ಪ್ರಸ್ತುತ ನಾನು ಈ ಸೋಷಿಯಲ್ ವರ್ಕರಾಗಿ ಈ ಕೆಲಸ ಮಾಡ್ತಾ ಇದ್ದೀನಿ ಸರ್.
ಬಹಳ ಸಂತೋಷ ಸರ್. ಸಾಕಷ್ಟು ವಿಚಾರಗಳನ್ನ ತಮ್ಮ ಜಾನಪದ ಕಲಾ ಜೀವನದ ಕುರಿತು ಮತ್ತೆ ಪ್ರಶಸ್ತಿ ಪ್ರಶಂಸೆಗಳಿಗೆ ಭಾಜನರಾಗ್ತಾ ಬರ್ತಿರೋದ್ ಕುರಿತು, ಹಾಗೆಯೇ ಸಾಮಾಜಿಕ ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ತಾ ಬರ್ತಿರೋದ್ ಕುರಿತು ಆ, ತಮ್ಮ ಅನುಭವವನ್ನು ಹಂಚ್ಕೊಳ್ತಾ ಇದ್ರಿ ಸರ್.
ಹ್ಞೂ ಹ್ಞೂ ಹ್ಞೂ
ಸರ್, ಹಾಗಿದ್ರೆ ಆ, ತಮ್ಮ ಮುಂದಿನ ಭವಿಷ್ಯದ ಗುರಿಗಳೇನೇನು ಸರ್?
ಸರ್, ನನ್ನ ಮುಂದಿನ ಭವಿಷ್ಯದ ಗುರಿ ಏನಪ್ಪ ಅಂತ ನಾನು ಸೋಷಿಯಲ್ ವರ್ಕರಾಗಿ ಮುಂದುವರಿಬೇಕು ಅಂತ ಇದು ಮಾಡಿದ್ದೀನಿ.
ಹ್ಮ್
ಯಾಕಂದರೆ ಸೋಷಿಯಲ್ ವರ್ಕರು ಇವಾಗ ತುಂಬ ಅದರಲ್ಲಿ ಏನೋ ಆ ಕೆಲಸದಲ್ಲಿ ನಮಗೆ ಒಂದು ಈಗ ಏನೋ ಯಾವುದೋ ಒಂದು ಮಾಹಿತಿ ಗೊತ್ತಿರಲ್ಲ ಅಂಥವ್ರಿಗೆ ನಾವು ತಿಳಿ ಹೇಳುವಂಥ ಕೆಲಸ ಮಾಡ್ತಾಯಿದ್ದೀವಿ.
ಹ್ಮ್ ಹ್ಮ್
ಕೆಲವ್ರಿಗೆ ಎಲ್ಲ ಗೊತ್ತಿದ್ದು ಕೂಡ ಮಾಡಿಸ್ಕೊಳ್ಳೋಂಥ ಚೈತನ್ಯ ಇರಲ್ಲ, ಅಂಥವ್ರಿಗೆ ನಾವು ವಾಲಂಟಿಯರ್ ಆಗಿ ಒಂದು ಏನೋ ಒಂದು ಕಡೆ ನಮಗೆ ಆತ್ಮತೃಪ್ತಿ ಅನ್ನೋದು ಸಿಗುತ್ತೆ ಸರ್.
ಹೌದು
ಅದರಿಂದ ಅದು ಏನೇ ಆಗಿರ್ಬೋದು, ಕೆಲವೊಂದು ಕಷ್ಟ ಕಾರ್ಪಣ್ಯಗಳು ಎದುರಾಗ್ತವೆ, ಬಟ್ ಅವನ್ನೆಲ್ಲ ಬಿಟ್ಟು ಏನೋ ಒಂದು ಒಳ್ಳೇದು ಮಾಡ್ತಾ ಇದ್ದೀವಿ ಅನ್ನೋ ದೃಷ್ಟಿಯಿಂದ ನಾವು ಮುಂದೆ ನಾನು ಸೋಷಿಯಲ್ ವರ್ಕರ್ ಆಗಿ ಮುಂದುವರಿಬೇಕು ಅಂತ. ಜೊತೆಗೆ ಈಗ ಕಲೆಗಳೇನಿದೆ, ಯಾವಾಗಲೂ ಜನಪದ ಮತ್ತು ಆ ಜನಪದ ಸಂಸ್ಕೃತಿಗಳೇನಿದೆ ಅದನ್ನ ಉಳಿಸಿ ಬೆಳೆಸುವಂಥ ಕೆಲಸವನ್ನು ಮಾಡಬೇಕು ಅಂದ್ಕೊಂಡಿದ್ದೀನಿ. ಇನ್ ಕೇಸು ಈಗ ಊರಲ್ಲಿ ಯಾರು ಆಸಕ್ತಿ ಇರೋ ಮಕ್ಕಳುಗಳಿಗೆ ಅವ್ರಿಗೆ ಕಲೆಗಳನ್ನ ಕಲಿಸೋದು.
ಹೌದು
ಯಾಕಂದರೆ ಇದು ಯಾವತ್ತೂ ಕಲೆ ಅನ್ನೋದು ಎಲ್ಲ ಕಡೆ ಹೇಳ್ತೀವಿ ನಾವು, ಜನಕ್ಕೆ ಸಾವಿದೆ ಜನಪದಕ್ಕೆ ಸಾವಿಲ್ಲ ಅಂತ ಹೇಳ್ತಾರೆ. ಅದೇ ಥರ ಕೆಲಸಗಳನ್ನ ಈಗ ಆಸಕ್ತಿ ಇರೋಂಥ ಮಕ್ಕಳನ್ನ ಗುರುಸಿ ನಮ್ಮ ಹಳ್ಳಿಗಳಲ್ಲಿ ಗ್ರಾಮೀಣ ಮಟ್ಟದಲ್ಲಿ, ಯಾಕಂದರೆ ಜನಪದ ಹುಟ್ಟಿರೋದೇ ಮೂಲ ಗ್ರಾಮೀಣ ಭಾಗದಲ್ಲಿ, ಆ ಭಾಗದಲ್ಲಿರೋ ಮಕ್ಕಳುಗಳಿಗೆ ನಾವು ಪ್ರೋತ್ಸಾಹನ ಕೊಡಬೇಕು, ಅವ್ರಿಗೆ ಕಲೆಯನ್ನು ಕಲಿಸ್ಬೇಕು. ಆ ನಿಟ್ಟಿನಲ್ಲಿ ಗ್ರಾಮೀಣ ಭಾಗದಿಂದ ಹೆಚ್ಚು ಜನಪದ ಉಳ್ಕೊಳ್ಳೋಕ್ಕೆ ಅದು ಒಂದು ಅನುಕೂಲ ಆಗುತ್ತೆ ಅಂತೇಳಿ ನಾನು ಭಾವಿಸ್ತೀನಿ.
ಆಗುತ್ತೆ.
ಮುಂದಿನ ಗುರಿ ಅದೇ ಸರ್.
ನಿಮ್ಮ ಎಲ್ಲ ಅಭಿವೃದ್ಧಿ ಚಿಂತನೆಯುಳ್ಳ ಭವಿಷ್ಯದ ಎಲ್ಲ ಗುರಿಗಳಿಗೆ ಶುಭವಾಗಲಿ ಅಂತ ನಾವು ಕೂಡ ಆಶಿಸ್ತೀವಿ sir.
Thank you sir, thank you ರೀ.
Sir, ಈಗ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬರ್ತಾ ಇದೆ ಸರ್. ಸರ್, ಕೊನೆಯದಾಗಿ ತಮ್ಮ ಮಾತುಗಳನ್ನು ಕೇಳ್ತಾರಂತ ತಾಲೂಕಿನ ಯುವಕರಿಗಾಗಿರ್ಬೋದು ಅಥವಾ ಸಾರ್ವಜನಿಕರಿಗಾಗಿರ್ಬೋದು ಸರ್, ಈ ಜಾನಪದ ಕಲೆಗಳನ್ನು ಉಳಿಸೋ ಬೆಳೆಸೋ ನಿಟ್ಟಿನಲ್ಲಿ ತಾವು ಏನು ಸಲಹೆ ಕೊಡೋದಕ್ಕೆ ಇಷ್ಟಪಡ್ತೀರಾ ಸರ್?
ಹ್ಞೂ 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 ಸರ್, ಮೊದಲನೇದಾಗಿ Janadhwani ಸಮುದಾಯ ಬಾನುಲಿ ಕೇಂದ್ರ ಇವರಿಗೆ ನಾನು ಯಾಕಂದರೆ ಇಲ್ಲಿ ಕರೆಸಿ ಒಂದು ಕೆಲವು ಹೊತ್ತು ನಮ್ಮ ವಿಚಾರಗಳನ್ನ ಹಂಚ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕಾಗಿ ನಿಮಗೆ ನಾನು ವೈಯಕ್ತಿಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ಜೊತೆಗೆ ಈ ಸಮುದಾಯ ಬಾನುಲಿ ಕೇಂದ್ರದ ಕೇಳುಗರಿಗೆ ಏನು ಇಷ್ಟಪಡ್ತೀನಿ ಅಂದರೆ ಎಲ್ರಿಗೂ ಕೂಡ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ಯಾಕಂದರೆ ಹಳ್ಳಿಗಳಲ್ಲಿ ಮನೆಯಲ್ಲಾಗಿರ್ಬೋದು ಅಥವಾ ಸಮುದಾಯಗಳಲ್ಲಾಗಿರ್ಬೋದು ಅಥವಾ ಊರಲ್ಲೇ ಆಗಿರ್ಬೋದು, ಮನೆಯಲ್ಲಿ ಪ್ರತಿಯೊಬ್ಬರು ಕಲಾವಿದರು ಇದ್ದೇ ಇರ್ತಾರೆ. ಬಟ್ ಅವ್ರನ್ನ ಗುರುತಿಸಿ ಬೆಳೆಸುವಂಥ ಕೆಲಸವನ್ನು ಅದು ಗ್ರಾಮೀಣ ಭಾಗದಿಂದಲೇ ಆಗಲಿ. ಈಗ ಯಾರಿಗೋ ಒಬ್ರಿಗೆ ಆಡೋಕ್ಕೆ ಇಷ್ಟ ಇರುತ್ತೆ, ಅಥವಾ ಇನ್ನೊಬ್ರಿಗೆ ಕಂಸಾಳೆ, ಅಥವಾ ಇನ್ನೂ ಹಲವಾರು ಚಟುವಟಿಕೆಗಳಲ್ಲಿ ಈಗ ಪಟ ಕುಣಿತ ಆಗಿರ್ಬೋದು, ಏನಾರು ಪೂಜೆ ಕುಣಿತ ಆಗಿರ್ಬೋದು, ಏನೋ ಮಕ್ಕಳಿಗೆ ಆಸಕ್ತಿ ಇದೆ ಅಂಥ ಮಕ್ಕಳನ್ನ ನೀವು ಕೂಡ ಗುರುತಿಸಿ ಬೆಳೆಸುವಂಥ ಕೆಲಸವನ್ನು ಮಾಡಿ ಅವ್ರ ಪ್ರತಿಭೆಗೆ ಹೆಚ್ಚು ಪ್ರೋತ್ಸಾಹ ಕೊಡಿ. ಜೊತೆಗೆ ಇನ್ನೊಂದು ಏನಪ್ಪ ಅಂತಂದರೆ ಹೊಸ ವರ್ಷದಲ್ಲಿ ನಿಮಗೆ ಹೆಚ್ಚು ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ ಸರ್.
ಬಹಳ ಸಂತೋಷ ಸರ್. ಇಷ್ಟೊತ್ತು ನಮ್ಮ yuvachethana ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಾವೇನು ಕಳೆದ ಹಲವಾರು ವರ್ಷಗಳಿಂದ ಆ ಜಾನಪದ ಹಾಡುಗಾರಿಕೆಯಲ್ಲಾಗಿರ್ಬೋದು, ಜಾನಪದ ಕಲೆಗಳಲ್ಲಿ ಒಂದಾದಂಥ ಕಂಸಾಳೆಯಲ್ಲಿ ತಾವು ತಮ್ಮ ಆಸಕ್ತಿಯ ಮುಖಾಂತರ ವಿವಿಧ ಕಾರ್ಯಕ್ರಮಗಳಲ್ಲಿ ತೊಡಸ್ಕೊಳ್ತಾ ಅಲ್ಲಿ ತಮ್ಮ ಈ ಜಾನಪದ ಕಲಾ ಪ್ರತಿಭೆಯನ್ನು ವ್ಯಕ್ತಪಡಿಸ್ತಾ ಬರ್ತಿರೋದು ಕುರಿತಾಗಿರ್ಬೋದು, ಹಾಗೆಯೇ ಈಗೆಲ್ಲ ಜಾನಪದ ಕಲೆಗಳಲ್ಲಿ ತೊಡಸ್ಕೊಳ್ಳೋದಕ್ಕೆ ನಿಮ್ಗಾದಂಥ ಪ್ರೇರಣೆ ಆಗಿರ್ಬೋದು, ತಾವು ಪಡ್ಕೊಂಡಂಥ ತರಬೇತಿ ಆಗಿರ್ಬೋದು, ತಾವು ಭಾಗವಹಿಸಿದಂಥ ಕಾರ್ಯಕ್ರಮಗಳಾಗಿರ್ಬೋದು, ಈ ಎಲ್ಲ ವಿಚಾರಗಳ ಕುರಿತು ಪ್ರಸ್ತುತ ಒಬ್ಬ ಸಾಮಾಜಿಕ ಕೆಲಸಗಾರರಾಗಿ ತಾವು ವೃತ್ತಿಯನ್ನು ನಿರ್ವಹಿಸ್ತಾ ಬರ್ತಿರೋದು ಕುರಿತು ಈ ನಿಮ್ಮ ಎಲ್ಲ ಸೇವೆಯನ್ನು ಗುರುತಿಸಿ ತಮಗೆ ಎರಡ್ ಸಾವಿರದ ಇಪ್ಪತ್ತ್ಮೂರನೇ ಸಾಲಿನ ಯುವ ಜಾನಪದ ಪ್ರಪಂಚ ಪ್ರಶಸ್ತಿಗೆ ತಮ್ಮನ್ನು ಆಯ್ಕೆ ಮಾಡಿ ಈ ಪ್ರಶಸ್ತಿಯನ್ನು ತಮಗೆ ಪ್ರದಾನ ಮಾಡಿದಂಥ ಕುರಿತಾಗಿರ್ಬೋದು, ಹಾಗೆಯೇ ಈ ಜಾನಪದ ಕಲೆಗಳನ್ನು ಉಳಿಸೋ ಬೆಳೆಸೋ ನಿಟ್ಟಿನಲ್ಲಿ ತಾವು ಮುಂದೆ ಏನೆಲ್ಲ ಯೋಜನೆಗಳನ್ನ ಹಾಕೊಂಡಿದ್ರೆ ಅದನ್ನು ಸಫಲ ಆಗೋ ನಿಟ್ಟಿನಲ್ಲಿ ತಾಲೂಕಿನ ಯುವ ಜನತೆಗೆ ಇದು ಎಷ್ಟೆಲ್ಲ ಅನುಕೂಲ ಮಾಡಿಕೊಡುತ್ತೆ ಅನ್ನೋದು ಕುರಿತು ತಮ್ಮ ಅನುಭವವನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ, ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಸರ್.
ನೀವು ಕೂಡ ತುಂಬ thank you sir.
Sir, ಈ ಕ್ಷೇತ್ರದಲ್ಲಿ ತಮಗೆ ಮುಂದೆ ಭವಿಷ್ಯದಲ್ಲಿ ಇನ್ನಷ್ಟು ಹೆಚ್ಚಿನ ಯಶಸ್ಸು ಸಿಗಲಿ ಅಂತ ಆಶಿಸ್ತಾ ಇಲ್ಲಿಗೆ ಇವತ್ತಿನ ನಮ್ಮ yuvachethana ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಿದ್ದೀನಿ sir.
Thank you sir, thank you very much.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ yuvachethana ಕಾರ್ಯಕ್ರಮದಲ್ಲಿ ಜಾನಪದ ಕಲೆಗಳಾದ ಹಾಡುಗಾರಿಕೆ ಮತ್ತು ಕಂಸಾಳೆ ಈ ಕಲೆಗಳಲ್ಲಿ ತೊಡಗಿಸಿಕೊಳ್ಳುತ್ತಾ ವಿವಿಧ ರೀತಿಯ ಕಾರ್ಯಕ್ರಮಗಳಲ್ಲಿ ತಮ್ಮ ಕಲಾ ಪ್ರತಿಭೆಯನ್ನು ವ್ಯಕ್ತಪಡಿಸುತ್ತಾ ಪ್ರಸ್ತುತ ಯುವ ಜಾನಪದ ಪ್ರಪಂಚ ಪ್ರಶಸ್ತಿಗೆ ಭಾಜನರಾಗಿರುವ ತಾಲೂಕಿನ ಯುವ ಕಲಾವಿದರಾದಂಥ H D Kote ತಾಲೂಕಿನ beeramballi ಗ್ರಾಮದ ಶ್ರೀಯುತ ajay kumar ಅವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು ಕೇಳ್ತಾ ಇದ್ರಿ. ಇದಾಗಿತ್ತು ಇವತ್ತಿನ ನಮ್ಮ ಜಾನಪದ ವಿಶೇಷ yuvachethana ಕಾರ್ಯಕ್ರಮ. ಮತ್ತೆ ಮತ್ತೊಂದು yuvachethana ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವಿಶೇಷ ಅತಿಥಿಯೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.